ನಾವು ಕೂಡ ತಿಂದ್ರು ನಮ್ಮ ಹೊಟ್ಟೆಲಿ ಏನೇ ಹೋದ್ರು ಸರ್ digestion ಆಗೋದು ಹೊರತು ಪಾಯ್ಸನ್ ಆಗಲ್ಲ.
Okay sir. Okay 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 no
normal ಆಗಿ ತಿನ್ಬೋದು ಸರ್ ಇದು. ಇದ್ರಲ್ಲಿ ಯಾವುದೇ ತರ ಮೋಸ ಇಲ್ಲ, ಏನಿಲ್ಲ. ಇದ್ರಲ್ಲಿ ಸಿಂಪಲ್ ಸರ್, ಮೆಕ್ಕೆಜೋಳ ಸಬ್ಬಕ್ಕಿ ಎರಡೇ ಇರೋದು.
okay sir. Okay ಹೌದು.
ಇದು ಸಿಂಪಲ್ ಸರ್, ಇದು ಮೆಕ್ಕೆಜೋಳ ಸಬ್ಬಕ್ಕಿಂದ ಮಾಡಿರೋದು ಇದರಲ್ಲಿ.
ಓಕೆ ಸರ್.
ಹಾ, ಇದು ಯೂಸ್ ಮಾಡಿ ನಾವು ಬಿಸಾಕ್ ಬಿಟ್ರೆ ನೂರ ಇಪ್ಪತ್ತು ದಿವಸದಿಂದ ನೂರ ಎಂಬತ್ತು ದಿವಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೊಬ್ಬರ ಆಗುತ್ತೆ ಇದು.
ಓಕೆ ಸರ್. ಗೊಬ್ಬರ ಆಗೋಗ್ಬಿಡುತ್ತೆ.
ಇದರ ನೋಡಿ ಸರ್, ಚಟ್ನಿ ಸಾಂಬಾರ್ ಚಟ್ನಿ ಎಲ್ಲ ಮೇಲ್ಗಡೆಯಿಂದ ನೀವು ಬಿಸಾಕಿದ್ರು ಒಡೆಯಲ್ಲ ಸರ್.
ಓಕೆ ಓಕೆ ನೋಡಿ ವೀಕ್ಷಕರೇ, ಇಲ್ಲಿ ಮೇಲಿಂದ ಅವ್ರು ಬೇಕಾದ್ರೆ ಬಿಸಾಕಿದ್ದಾರೆ, ನಾನು ಇದನ್ನ ನೆಲಕ್ಕೆ ಹೊಡಿತೀನಿ ನೋಡಿ, ಒಡೆಯೋದಿಲ್ಲ, ಏನೂ ಕೂಡ ಆಗೋದಿಲ್ಲ.
ನೋಡಿ ಸರ್.
ಎಷ್ಟು ಗಟ್ಟಿಯಾಗಿರುವಂತದ್ದು. ಹೋಟೆಲ್ ಅವರು ಅಂತಂದ್ರೆ ಇದನ್ನ ಬಳಸಬಹುದು, ಬಿಸಿ ಪದಾರ್ಥಗಳನ್ನ ಹಾಕ್ಬೋದು, ಅನ್ನ ಸಾಂಬಾರ್ ಚಟ್ನಿ ಇನ್ನೇನಾದ್ರೂ ಎಕ್ಸೆಟ್ರಾ ಎಕ್ಸೆಟ್ರಾ ಏನ್ ಬೇಕಿದ್ರು ಇದನ್ನ ಹಾಕಿ. ನೋಡಿ ವೀಕ್ಷಕರೇ, ಈಗ ಇದು ಡಸ್ಟ್ಬಿನ್ಗೂ ಕೂಡ ಬಳಸಲಿಕ್ಕೆ ಇರುವಂತದ್ದು. ನಾವು ಸಾಕಷ್ಟು ಕಡೆ ಅಂತಂದ್ರೆ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡ್ತಾ ಇರ್ತೀವಿ. ಪ್ಲಾಸ್ಟಿಕ್ ಬಳಕೆ ಮಾಡಿದಾಗ ಅಲ್ಲಿ ಆ, ನಮಗೆ ಮತ್ತಷ್ಟು ಅಂತಂದ್ರೆ ಪಕ್ಷಿ ಪ್ರಾಣಿಗಳನ್ನ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಬಿಸಾಕಿರ್ತೀವಿ. ಇದು ನೋಡ್ಬೋದು, ಜಸ್ಟ್ ಈ ತರ ಹಿಂಗಂತ ಹಾಕಿದ್ರೆ ಸಾಕು. ಇದನ್ನೇ ಅಂತಂದ್ರೆ ಪ್ಲಾಸ್ಟಿಕ್ ತರಾನೇ ಬಳಕೆ ಮಾಡಬಹುದು, ಆದ್ರೆ ಇದು ಪ್ಲಾಸ್ಟಿಕ್ ಅಲ್ಲ, ಹೌದಲ್ಲ sir?
Yes sir, yes yes sir,
ಇಲ್ಲ ನೋಡಿ, ಪ್ಲಾಸ್ಟಿಕ್ ಹಾಕ್ತಾ ಇದೀನಿ ನಾನು ಇದರಲ್ಲಿ, ಅದು ಕರಗೋದಿಲ್ಲ ಅಂತ ಹೇಳಿದಾರೆ ಅವರು.
ರೊಟೇಟ್ ಮಾಡಿ ಸರ್. ಇದು ನೋಡಿ,
ಹಾ ಓಕೆ ಸರ್, ಓಕೆ, ರೊಟೇಟ್ ಮಾಡ್ತಾ ಇದ್ದಾರೆ. ನೋಡಿ, ಪ್ಲಾಸ್ಟಿಕ್ ಕರಗಲೇ ಇಲ್ಲ ಅದು.
ಇದು ನೋಡಿ ಸರ್, ಇದು
ಇವರು ತಯಾರು ಮಾಡಿರುವಂತಹ ಒಂದು ಪ್ರಾಡಕ್ಟ್ ಅನ್ನ ಅಂದ್ರೆ ಕವರ್ ಅನ್ನ ಕೂಡ ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ. ನೋಡೋಣ ಕರಗುತ್ತಾ ಹೇಗೆ ಅಂತೇಳಿ.
ನೋಡಿ ಸರ್,
ಓ, ಫ್ರಾಕ್ಷನ್ ಆಫ್ ಹಿಂಗ್ ಹಾಕ್ತಾ ಇದ್ದಂಗೆನೆ ಕರ್ಗ್ ಹೋಗ್ಬಿಟ್ಟಿದೆ.
ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಸರ್. ಅಂದ್ರೆ sir two thousand twenty three twenty four survey ಪ್ರಕಾರ plastic manufacturing forty five billion metric tons manufacture ಆಗ್ತಿದೆ sir.
Okay okay sir. Okay sir.
But only recycle ಆಗೋದು ಥರ್ಟಿ ಪರ್ಸೆಂಟ್ ಮಾತ್ರ ರೀಸೈಕಲ್ ಆಗ್ತಿದೆ.
ಓಕೆ.
ಬಟ್ ಸೆವೆಂಟಿ ಪರ್ಸೆಂಟ್ ನಮ್ಮ ಪ್ಲಾಸ್ಟಿಕ್ ಲ್ಯಾಂಡ್ ಮೇಲೆ ಡಂಪ್ ಆಗ್ತಾ ಇದೆ.
ಹೌದು
ಅದೇನಾಗುತ್ತೆ, ಅದರಿಂದ ಒಂದು ಕೆಮಿಕಲ್ ಉತ್ಪತ್ತಿ, ಕೆಮಿಕಲ್ ಪ್ರೊಡ್ಯೂಸ್ ಆಗುತ್ತೆ ಸರ್.
ಹೌದು ಹೌದು ಸರ್.
ಆ ಆ ಕೆಮಿಕಲ್ ಮಿಥೇನ್ ಅಂತ ಒಂದು ಕೆಮಿಕಲ್, ಅದೊಂದರಿಂದ ಮನುಷ್ಯರಿಗೂ ಕೂಡ ಕ್ಯಾನ್ಸರ್ ಬರ್ತಾ ಇದೆ.
ಹೌದು ಹೌದು. ಕ್ಯಾನ್ಸರ್, ಹೌದು
ಆಮೇಲೆ ಪಕ್ಷಿಗಳು ಪ್ರಾಣಿಗಳೆಲ್ಲ ಸುತ್ತಮುತ್ತ ಇರೋರಿಗೆಲ್ಲ ಸತ್ತೋಗ್ತಾ ಇದೆ.
ಹೌದು ಹೌದು
ಪ್ಲಾಸ್ಟಿಕ್ ತ್ರೀ ಹಂಡ್ರೆಡ್ ಇಯರ್ಸ್ ಆದ್ರೆ ಹಂಗೆ ಇರುತ್ತಪ್ಪ.
ಹೌದು ಹೌದು.
ನಮ್ಮದು ಯೂಸ್ ಮಾಡಿ ನೀವು ಬಿಸಾಕಿದ್ರೆ ಒನ್ ಟ್ವೆಂಟಿ ಡೇಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೊಬ್ಬರ ಆಗುತ್ತೆ. ನಮ್ಮ ಹತ್ರ ಟೆಸ್ಟ್ report ಇದೆ.
Okay okay sir.
ಇದು ಯಾಕಂದ್ರೆ approved by D R D O, CIPET, D R D O ಎಲ್ಲ ಅಪ್ರೂವಲ್ ಆಗಿದೆ.
Okay sir. Okay okay.
ಇದರಲ್ಲಿ ಯಾವುದೇ ತರ ಕೆಮಿಕಲ್ ಆಗಲಿ ಪಾಯ್ಸನ್ ಏನೂ ಆಗಲ್ಲ ಸರ್.
Okay.
ತಿರುಪತಿಯಲ್ಲಿ ಕೂಡ ಲಾಡು ನಮ್ ನಮ್ಮ ಪ್ರಾಡಕ್ಟ್ ಅಲ್ಲೇ ಪ್ಯಾಕ್ ಆಗಿರೋದು. ಆಮೇಲೆ ಸುಮಾರು ದೇವಸ್ಥಾನಗಳೆಲ್ಲ ಆಲ್ರೆಡಿ ಕೊಡ್ತಾ ಇದೀವಿ ಸರ್.
ಹೌದು ಹೌದು.
ಈಗ ಇದು ನೀವು ಹೋಟೆಲ್ ಹೋಟೆಲ್ ಇಂಡಸ್ಟ್ರಿಯಲ್ಲೂ ಬಳಕೆ ಮಾಡಬಹುದು, ಆಮೇಲೆ ಗ್ರಾಸರಿಯಲ್ಲಿ ಬಳಕೆ ಮಾಡಬಹುದು, ಆಮೇಲೆ ಪ್ಯಾಕಿಂಗ್ ಇದಲ್ಲಿ ಬಳಕೆ ಮಾಡಬಹುದು, wrapping ಮಾಡಬಹುದು.
Okay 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 okay
ಆಮೇಲೆ ಇನ್ನೊಂದು ರೈತರಿಗಾಗಿ ಒಂದು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದೀವಿ, ಅದು mulching seat ಅಂತ.
okay okay.
ಇಲ್ಲ ಪ್ಲಾಸ್ಟಿಕ್ ಬೇಡ ಅಂತ ಪೇಪರ್ದು ಯೂಸ್ ಮಾಡ್ತಾರೆ ಸರ್.
ಹೌದು,
ಪೇಪರ್ ಯೂಸ್ ಮಾಡೋದು ಪೇಪರ್ ಎದರಿಂದ ಆಗುತ್ತೆ ಸರ್?
ಹಾ, ಮರಗಳಿಂದ.
ಮರಗಳಿಂದನೇ ಆಗುತ್ತೆ.
ಹೌದು, ಉಳಿಸ್ಬೇಕು ಸರ್.
ಮರಗಳು ಕೂಡ ನಾವು ಮರ ಕಟ್ ಮಾಡಿ ತಿರ್ಗಾ ಎಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ಎಷ್ಟೋ ಜನ ಟಿಶ್ಯೂ ಪೇಪರ್ ಯೂಸ್ ಮಾಡ್ತಿದಾರೆ.
ಹೌದು ಹೌದು. Okay okay okay
ನೀವು ಗೂಗಲ್ ಅಲ್ಲಿ ಹೊಡೆದು ನೋಡಿ ಸರ್, tissue ಪೇಪರ್ಗೆ ಪರ್ ಡೇ ಹತ್ತೊಂಬತ್ತು ಸಾವಿರ ಮರ ಕಟ್ ಆಗ್ತದೆ. ಪೇಪರ್ ಯೂಸ್ ಮಾಡೋ ಬದಲು ಈ ತರ ನಾವು ಹಿಂದಿನ ಕಾಲದಲ್ಲೆಲ್ಲ ಕಟ್ಚಿಪ್ ಎಲ್ಲ ಯೂಸ್ ಮಾಡ್ತಿದ್ವಿ, ಇದೇ ತರ ಯೂಸ್ ಮಾಡೋಣ ಸರ್.
okay sir. ಖರ್ಚಿಪ್, ಹೌದು ಸರ್.
ಇದು ಇದು product sir one eighty degree temperature ವರೆಗೂ ನಮ್ಮ ಪ್ರಾಡಕ್ಟ್ ಹೋಲ್ಡ್ ಆಗಿಡುತ್ತೆ ಸರ್.
ಕೆಜಿ ವರೆಗೂ ಇದೆ. ಮತ್ತೆ ಎಷ್ಟು ಕೆಜಿ ವೇರ್ ಮಾಡುವಂತ ಮಾಡ್ಬೋದು ಸರ್?
ಸರ್ ನಾವು ಸ್ಟಾರ್ಟ್ ಮಾಡಿರೋದು ಟೂ ಫಿಫ್ಟಿ ಗ್ರಾಮ್ ಇಂದ ಅಪ್ To ಇಪ್ಪತ್ತೈದು ಕೆಜಿ ವರೆಗೂ ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್.
Okay sir.
ಇದು ಸರ್ ಬ್ರ್ಯಾಂಡಿಂಗ್ ಏನಿರುತ್ತಲ್ಲ ಸರ್, ನಾವು Branding charge ಮಾಡಲ್ಲ ನಿಮಗೆ, free of cost branding charge.
Okay sir. Okay. Ashwamedha channel ಕಡೆ
Ashwamedha channel ಕಡೆಯಿಂದ ಬಂದ್ರೆ branding free of cost ಹಾಕೊಡ್ತೀವಿ ನಾವು.
free. ಓಕೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಂಜು ಮಾತಾಡ್ತಾ ಇರೋದು. ಇವತ್ತಿನ ಈ ವಿಡಿಯೋ ಬೀದಿ ಬದಿ ವ್ಯಾಪಾರಿಗಳು, ತರಕಾರಿ ವ್ಯಾಪಾರಿಗಳು, ಚಿಲ್ಲರೆ ಅಂಗಡಿಯವರು ಎಲ್ಲರೂ ಕೂಡ, ಅಂದ್ರೆ ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದಂತ ವಿಡಿಯೋ. ಯಾಕೆ ಅಂತ ಹೇಳೋದನ್ನ ನಿಮಗೆ ಮುಂದೆ ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ. ಆ ಬಹಳಷ್ಟು ಸರಿ ಸರ್ಕಾರದವರು ಹೇಳ್ತಾನೆ ಇರ್ತಾರೆ, ಪ್ಲಾಸ್ಟಿಕ್ ಬಳಕೆಯನ್ನ ನಿಲ್ಲಿಸಿ ಪರಿಸರವನ್ನ ಉಳಿಸಿ ಅನ್ನುವಂಥದ್ದನ್ನ. ಯಾಕೆ ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಪರಿಸರಕ್ಕೆ ಹಾನಿಕಾರಕ ಎಂಬುದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಹೀಗಾಗಿ ಸಾಕಷ್ಟು ಕಡೆ ಅಂತಂದ್ರೆ ನಾವು ಬೆಳಗ್ಗೆ ಎದ್ರೆ ಪೇಪರ್ ಆಗಿರ್ಬೋದು, ಟಿವಿಲ್ ಆಗಿರ್ಬೋದು ನೋಡ್ತಾ ಇರ್ತೀವಿ. ಪ್ಲಾಸ್ಟಿಕ್ ಬಳಕೆಯಿಂದಾಗಿ ಅಂತಂದ್ರೆ ಅಂಗಡಿ ಅಂಗಡಿ ಮಾಲೀಕರಿಗೆ ಫೈನ್ ಹಾಕಿದ್ದಾರೆ, ಫೈನ್ ಅಂಗಡಿ ಅಂಗಡಿಗಳ ಮೇಲೆ ದಾಳಿ ಮಾಡಿದ್ದಾರೆ ಅನ್ನುವಂಥದ್ದೆಲ್ಲ ದಿನನಿತ್ಯ ನೋಡ್ತಾ ಇರ್ತೀವಿ. ಅದಕ್ಕೋಸ್ಕರ ಅಂತಂದ್ರೆ ಇವತ್ತು ನಾನು ಅಂತದ್ದೇ ಒಂದು ಜಾಗಕ್ಕೆ ನಿಮಗೆ ಕರ್ಕೊಂಡ್ ಬಂದಿದ್ದೇನೆ. ಇನ್ಮೇಲೆ ನಿಮಗೆ ಫೈನ್ ಬೀಳಲ್ಲ. ಯಾಕೆ ಅಂತ ಹೇಳಿದ್ರೆ ಅಂತದ್ದೊಂದು ಕವರ್ನ ಇವತ್ತು ಕವರ್ ಅಂಗಡಿಗೆ ಅಂತಂದ್ರೆ ನಾನು ನಿಮಗೆ ಕರ್ಕೊಂಡ್ ಬಂದಿದ್ದೇನೆ. ಅದ್ರ ಬಗ್ಗೆ ಅಂತಂದ್ರೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆಗೆ ರೋಹಿತ್ ಸರ್ ಇದ್ದಾರೆ. ಸರ್, ಮೊದಲಿಗೆ ನಮಸ್ತೆ.
Okay, thank you sir.
Okay, Ashwamedha channel ಸ್ವಾಗತ ಸರ್.
Yes sir.
ಸರ್, ಈಗ ದಿನನಿತ್ಯ ನಾವು ನೋಡ್ತಾ ಇರ್ತೀವಿ ಪ್ಲಾಸ್ಟಿಕ್ ಬಳಕೆ ಮಾಡಬೇಡಿ ಮಾಡಬೇಡಿ ಅಂತ ಸರ್ಕಾರದವರು ಅವೇರ್ನೆಸ್ ಮೂಡಿಸ್ತಾನೆ ಇರ್ತಾರೆ. ಆದ್ರೂ ಕೂಡ ತುಂಬಾ ಜನ ಪ್ಲಾಸ್ಟಿಕ್ ಬಳಕೆಯನ್ನ ಮಾಡ್ತಾನೆ ಇರ್ತಾರೆ ಸರ್.
Yes sir.
ಇವತ್ತು ನೀವು ಅಂತದೊಂದು ಪ್ಲಾಸ್ಟಿಕ್ ವಿರೋಧ ಇರುವಂತಹ ಒಂದು ಕವರ್ ಅಂತಂದ್ರೆ ನೀವು ತಯಾರು ಮಾಡಿದ್ದೀರಿ. ಯಾವ ತರ ಇದೆ ಸರ್ ಆ ಕವರ್, ತೋರಿಸಬಹುದಾ?
Yes sir. ಈಗ ಈಗ ಸರ್ ಆಕ್ಚುಲಿ ನಿಮಗೆ ಒಂದು ಇನ್ನೊಂದು ಒಂದು ಒಂದು ಏನು ಹೇಳ್ತೀನಿ ಅಂದ್ರೆ sir, two thousand twenty three twenty four survey ಪ್ರಕಾರ plastic manufacturing forty five billion metric tons manufacture ಆಗ್ತಿದೆ sir.
Okay okay sir. Okay sir.
But only recycle ಆಗೋದು ತರ್ಟಿ ಪರ್ಸೆಂಟ್ ಮಾತ್ರ ರೀಸೈಕಲ್ ಆಗ್ತಿದೆ.
ಓಕೆ,
ಬಟ್ ಸೆವೆಂಟಿ ಪರ್ಸೆಂಟ್ ನಮ್ಮ ಪ್ಲಾಸ್ಟಿಕ್ ಲ್ಯಾಂಡ್ ಮೇಲೆ ಡಂಪ್ ಆಗ್ತಾ ಇದೆ.
ಹೌದು,
ಬಟ್ ಆ ಡಂಪಿಂಗ್ ಇಂದ ನಮಗೆ ರೀಸೈಕಲ್ ಮಾಡಕ್ ಆಗ್ತಾ ಇಲ್ಲ, ಆಮೇಲೆ ಕರೆಕ್ಟ್ ಆಗಿ ಸೆಗ್ರಿಗೇಟ್ ಮಾಡಕ್ ಆಗ್ತಾ ಇಲ್ಲ.
ಆಗಲ್ಲ, ಹೌದು ಹೌದು
ಸೊ ಅದೇನಾಗುತ್ತೆ, ಅದರಿಂದ ಒಂದು ಕೆಮಿಕಲ್ ಉತ್ಪತ್ತಿ, ಕೆಮಿಕಲ್ ಪ್ರೊಡ್ಯೂಸ್ ಆಗುತ್ತೆ ಸರ್.
ಹೌದು ಹೌದು ಸರ್,
ಆ ಆ ಕೆಮಿಕಲ್ ಮಿಥೇನ್ ಅಂತ ಒಂದು ಕೆಮಿಕಲ್, ಅದೊಂದರಿಂದ ಮನುಷ್ಯರಿಗೂ ಕೂಡ ಕ್ಯಾನ್ಸರ್ ಬರ್ತದೆ.
ಹೌದು ಹೌದು, ಕ್ಯಾನ್ಸರ್, ಹೌದು
ಆಮೇಲೆ ಪಕ್ಷಿಗಳು, ಪ್ರಾಣಿಗಳೆಲ್ಲ ಸುತ್ತಮುತ್ತ ಇರೋರಿಗೆಲ್ಲ ಸತ್ತೋಗ್ತಾ ಇದೆ.
ಹೌದು ಹೌದು ಹೌದು
ಸೊ ಅದಕ್ಕೆ ನಾವು ರಿಪ್ಲೇಸ್ಮೆಂಟ್ ಆಗಿದೆ. ಇದು ಏನ್ ಮಾಡಿದ್ವಿ, ಒಂದು ಹೊಸ ಪ್ರಾಡಕ್ಟ್ ಏನ್ ತಂದೀವಿ ಅಂದ್ರೆ, ಇದು ಸಿಂಪಲ್ ಸರ್, ಇದು ಮೆಕ್ಕೆಜೋಳ ಸಬ್ಬಕ್ಕಿಂದ ಮಾಡಿರೋದು ಇದ್ರಲ್ಲಿ.
ಹೌದು, ಓಕೆ ಸರ್,
ಹಾ, ಇದರ ಯೂಸ್ ಮಾಡಿ ನಾವು ಬಿಸಾಕ್ ಬಿಟ್ರೆ ನೂರ ಇಪ್ಪತ್ತು ದಿವಸದಿಂದ ನೂರ ಎಂಬತ್ತು ದಿವಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೊಬ್ಬರ ಆಗುತ್ತೆ ಇದು.
ಓಕೆ ಸರ್, ಗೊಬ್ಬರ ಆಗಿ ಹೋಗ್ಬಿಡುತ್ತೆ sir.
ಇದರ ಎಸ್ ಇದರಲ್ಲಿ ಯಾವುದೇ ತರ ಪ್ಲಾಸ್ಟಿಕ್ ಇಲ್ಲ.
Okay okay
ಆಯ್ತಪ್ಪ, ನೂರ ಒನ್ ಟ್ವೆಂಟಿ ಡೇಸ್ ಬಿಫೋರ್ ಅದು ಹಂಗೆ ಇತ್ತು, ಹಸುಗಳು ತಿಂದು ಅಂದ್ರೆ ಫುಡ್ ಆಗುತ್ತೆ ಹೊರತು Poisson ಆಗಲ್ಲ.
okay sir. Okay sir. Okay okay
ಅದು ನಿಮಗೆ ಯಾವ ತರ ಬೇಕಾದ್ರೂ ನಾವು ಕೊಡ್ತೀವಿ. ಡಸ್ಟ್ಬಿನ್ ಗಾರ್ಬೇಜ್ ಬ್ಯಾಗ್ಸ್ ಇದೆ.
okay
ಈ ಗಾರ್ಬೇಜ್ ಬ್ಯಾಗ್ ಎಲ್ಲ ನೋಡಿ, ಮನೇಲೆಲ್ಲ ಮನೇಲೆಲ್ಲ ನಾವು ಗಾರ್ಬೇಜ್ ಬ್ಯಾಗ್ ರೋಲ್ ಟೈಪ್ ಎಲ್ಲ ಮಾಡಿದ್ವಿ. ಇದು ಗಾರ್ಬೇಜ್ ಬ್ಯಾಗ್, ಇದು ಮನೇಲೆಲ್ಲ ಯೂಸ್ ಮಾಡಿದ್ವಿ ಸರ್.
okay sir. ಅಂದ್ರೆ ಇದು ಮನೆಯಲ್ಲಿ ನೋಡಿ ಕಸ ಬಳಸೋದಕ್ಕೆ ಅಂತಂದ್ರೆ ಕಸ ಹಾಕೋದಕ್ಕೆ ಇದನ್ನು ಕೂಡ ಬಳಸ್ಕೋಬಹುದು.
ಎಸ್ ಸರ್. ಹಾ, ಹ್ಮ್, Yes sir.
ಒಳ್ಳೆ ಇದ್ರ ರೀತಿಯಲ್ಲಿ ತಯಾರು ಮಾಡಿದ್ದಾರೆ, ಚೆನ್ನಾಗಿ ತಯಾರು ಮಾಡಿದ್ದಾರೆ ಸರ್. ಇದು ಅದೇ ಸರ್, ನೀವಾಗ್ಲೇ ಹೇಳ್ತಾ ಇದ್ರಿ ದನಗಳು ತಿಂದ್ರೆ ಏನೂ ಆಗೋದಿಲ್ಲ.
Yes sir.
Main ಮುಖ್ಯ ಉದ್ದೇಶ ಇರುವಂತದ್ದೇ ಮನುಷ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಯಾವುದೇ ಜೀವಿ ಸಂಕುಲಕ್ಕೆ ಹಾನಿಯಾಗದಂತಹ ಒಂದು ಪ್ಲಾಸ್ಟಿಕ್ ಗಳನ್ನ ಬಳಸಬೇಕು ಅನ್ನೋದು ಸರ್ಕಾರದ್ದು.
ಹ್ಮ್, ಎಸ್ ಸರ್. ಹ್ಮ್
ಇವತ್ತು ನೀವು ಅಂತದೇ ಪ್ರಾಡಕ್ಟ್ ಅಂತಂದಿದ್ದೀರಿ, ಆಗ್ಲೇ ಹೇಳಿದ್ರಿ ನೀವು ಬಳಕೆ ಮಾಡಿದ್ರೆ ಏನಾಗೋದಿಲ್ಲ ಅಂತೇಳಿ. ಯಾವ್ಯಾವ ತರ ಇದನ್ನ ಬಳಕೆ ಮಾಡಬಹುದು ಸರ್, ಎಲ್ಲೆಲ್ಲಿ ಬಳಕೆ ಮಾಡಬಹುದು?
ಸರ್, ಈಗ ಇದು ನೀವು ಹೋಟೆಲ್ ಹೋಟೆಲ್ ಇಂಡಸ್ಟ್ರಿಯಲ್ಲೂ ಬಳಕೆ ಮಾಡಬಹುದು, ಆಮೇಲೆ ಗ್ರಾಸರಿಯಲ್ಲಿ ಬಳಕೆ ಮಾಡಬಹುದು, ಆಮೇಲೆ ಪ್ಯಾಕಿಂಗ್ ಇದಲ್ಲಿ ಬಳಕೆ ಮಾಡಬಹುದು, wrapping ಮಾಡಬಹುದು.
Okay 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 okay
ಆಮೇಲೆ ಇನ್ನೊಂದು ರೈತರಿಗಾಗಿ ಒಂದು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದೀವಿ, ಅದು mulching seat ಅಂತ.
okay okay sir.
Mulching seat ಏನಿದೆ ಅಂದ್ರೆ ರೈತರುಗಳಿಗೆಲ್ಲ ಮಲ್ಚ್ ಶೀಟ್ ಹಾಕ್ತಾರಲ್ಲ ಸರ್, ಅದೆಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡೋದು.
ಹಾಂ ಸರ್, ಹೌದು ಹೌದು ಸರ್, ಹೌದು ಹೌದು
ಅವ್ರೇನ್ ಮಾಡ್ತಾರೆ, ಪ್ಲಾಸ್ಟಿಕ್ ಯೂಸ್ ಮಾಡ್ಬೇಕಂದ್ರೆ ಹಾಕಕ್ಕೂ ಲೇಬರ್ ಕೊಡಬೇಕು, ತೆಗಿಯಕ್ಕೂ ಲೇಬರ್ ಕೊಡಬೇಕು, ಆಮೇಲೆ ಅದಕ್ಕೆ ಬರ್ನ್ ಮಾಡ್ತಾರೆ ಸರ್.
ಹೌದು ಸರ್, ಹೌದು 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 ಸರ್, ಹೌದು
ಬರ್ನ್ ಮಾಡಿದ್ರೆ ನಮ್ದು ಎನ್ವೈರ್ಮೆಂಟ್ಗೆ ತುಂಬಾ ಲಾಸ್. ಪ್ಲಾಸ್ಟಿಕ್ ಆಕ್ಚುಲಿ ರೂಲ್ಸ್ ಪ್ರಕಾರ ಬರ್ನ್ ಮಾಡಂಗಿಲ್ಲ, ಮಾಡಬಾರ್ದು.
ಹೌದು ಹೌದು ಮಾಡಬಾರ್ದು. ಹೌದು ಹೌದು.
ಅದರಿಂದ ನಾವು ಅದು ಅವ್ರಿಗೆ ಕೂಡ ಮಲ್ಚಿಂಗ್ ಶೀಟು ಅದೇ ಅವರಿಗೆ ನಮಗೆ ಒಂದು ಟ್ವೆಂಟಿ ಪರ್ಸೆಂಟ್ ಮಾತ್ರ ನಮ್ಮ ಪ್ರೈಸ್ ಹೈಕ್ ಇದೆ, ಬಟ್ ಅವರಿಗೆ ಸೇವ್ ಆಗುತ್ತೆ ಅದು.
ಓಕೆ ಓಕೆ ಸರ್,
ಆಮೇಲೆ ಈಗ ನಾವು ಪ್ಲಾಸ್ಟಿಕ್ ಅದಕ್ಕೆ ಏನ್ ಮಾಡಿದ್ರು, ಡಿಗ್ ಮಾಡೋ ಹೊತ್ತಿಗೆ ಅದೇನಾದ್ರು ಮಳೆ ಬಿದ್ದರು ನೀರಿನ ಅಂಶ ಹಂಗೆ ಇದು ಬಿಡುತ್ತೆ ಅದು.
ಹಂಗೆ ಇರುತ್ತೆ ಸರ್, ಹೌದು,
ಅದೇನಾಗುತ್ತೆ, ನೀರ ಅಂಶ ಒಳಗಡೆ ಹೋಗಲ್ಲ. ಬಟ್ ನಮ್ದು ಹಂಗಿಲ್ಲ ಸರ್, ನೀವು ಮಲ್ಚ್ ಶೀಟ್ ಹಾಕ್ಬಿಟ್ಟು ಡೈರೆಕ್ಟ್ ಟ್ರ್ಯಾಕ್ಟರ್ ಆದ್ರೂ ಹೊಡೆದ್ಬಿಟ್ರೆ ಅಲ್ಲೇ ಗೊಬ್ಬರ ಆಗ್ಬಿಡುತ್ತೆ.
ಒಳಗಡೆ ಹೋಗೋದು. ಓಕೆ ಸರ್, ಹೌದು, ಗೊಬ್ಬರ ಆಗ್ಬಿಡುತ್ತೆ ಸರ್ ಅದು.
ಎಸ್, ನೀವು ಬೇಕಾದ್ರೆ ನಮ್ಮ ಸಾಯಿಲ್ ಟೆಸ್ಟ್ ಕೂಡ ನೀವು ಮಾಡ್ಬೋದು.
ಓಕೆ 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 ಹ್ಮ್ ಹ್ಮ್ ಹೌದು.
ನಾವು ಆಲ್ರೆಡಿ ಸುಮಾರು ರೈತರು ಕೊಟ್ಟಿದ್ದೀವಿ ಇಲ್ಲಿವರೆಗೂ, ಇನ್ನೂ ಕೊಡ್ತಾನೆ ಇದ್ದೀವಿ. ಸೊ ಆಮೇಲೆ ಸರ್ ಇನ್ನೊಂದು ಇದು ಪ್ಲಾಸ್ಟಿಕ್ ಇದರಲ್ಲಿ ಏನಂದ್ರೆ ಇವಾಗ ನಮ್ದು ಅಕ್ಕ ತಂಗಿಯರು ನಮ್ಮ ತಾಯಿಂದಿರೆಲ್ಲ ಏನ್ ಮಾಡಿದಾರೆ, biodegradable ಅಂತಾನೆ ಯೂಸ್ ಮಾಡ್ತಾರೆ ಸರ್.
Okay sir, okay
ಬಟ್ ಅದು use ಮಾಡಿದ್ರೆ ಅವರೆಲ್ಲ ಮನೆಯಲ್ಲಿ ಆಕ್ಸೋಬಯೋ.
okay sir, okay
ನಾನು ಬೇಕಾದ್ರೆ ಸರ್ ಚಾಲೆಂಜ್ ಮಾಡ್ತೀನಿ, ಅವ್ರ ಮನೇಲಿ ಇದ್ರೆ ಅಲ್ಲಿ ಓದ್ ನೋಡು ಅಂತ ಹೇಳಿ.
okay sir,
ಅವ್ರೇನು ಆಕ್ಸೋಬಯೋ ಅಂತ ಇರುತ್ತೆ. ಆಕ್ಸೋಬಯೋ ಸರ್ ಆಕ್ಚುಲಿ ನಾವು ಹೋಮ್ ಪರ್ಪಸ್ ಯೂಸ್ ಮಾಡಂಗಿಲ್ಲ, ಅದು ಅದು ಮೆಡಿಕಲ್ ಪರ್ಪಸ್ಗೆ ಯೂಸ್ ಮಾಡಬೇಕು.
ಓಕೆ
ಬಟ್ ಅದ್ರದ್ದೊಂದು ಬರ್ನಿಂಗ್ ಮಾಡಬೇಕು ಅದು.
okay sir, okay sir, ಹೌದು
but ನಮ್ ಬರ್ನ್ ಆಗಲ್ಲ ಸರ್. ಪ್ಲಾಸ್ಟಿಕ್ ತ್ರೀ ಹಂಡ್ರೆಡ್ ಇಯರ್ಸ್ ಆದ್ರೆ ಹಂಗೆ ಇರುತ್ತಪ್ಪ.
ಹೌದು ಹೌದು.
ನಮ್ಮದು ಯೂಸ್ ಮಾಡಿ ನೀವು ಬಿಸಾಕಿದ್ರೆ ಒನ್ ಟ್ವೆಂಟಿ ಡೇಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೊಬ್ಬರ ಆಗುತ್ತೆ. ನಮ್ಮ ಹತ್ರ ಟೆಸ್ಟ್ ರಿಪೋರ್ಟ್ ಇದೆ, ನಾವು ನಿಮಗೂ ತೋರಿಸ್ತೀವಿ, ನೀವು ನೋಡ್ಬೋದು sir.
ಓಕೆ ಓಕೆ Okay sir. Sir ಈಗ ಆಗ್ಲೇ ಹೇಳಿದ್ರಿ ನೀವು ಬಳಕೆ ಮಾಡ್ಬೋದು ಅಂತ. ಸರ್ ಈಗ ಬಿಸಿ ಪದಾರ್ಥಗಳನ್ನ ಈಗ ಯಾಕೆಂತ ಹೇಳಿದ್ರೆ ನಾವು ಕವರ್ ಬಳಸುವಂತದ್ದೇ ಸಾಮಾನ್ಯವಾಗಿ ಹೋಟ್ಲ್ಗಳು, ದಿನಸಿ ಅಂಗಡಿಗಳು ಇಂಥ ಕಡೆ ಎಲ್ಲ ಬಳಸ್ತೀವಿ.
Yes sir.
ಮೊದಲನೇದಾಗಿ ನಾವು ಹೋಟ್ಲ್ ತಗೊಳ್ಳೋಣ ಸರ್.
Hmm
ಈಗ ಹೋಟ್ಲ್ ಅವ್ರೆ ಅಂತಂದ್ರೆ ಬಿಸಿ ಪದಾರ್ಥಗಳನ್ನ ಪಾರ್ಸಲ್ಗಳು ಕೊಡ್ತಾ ಇರ್ತಾರೆ ಕವರ್ಗಳಲ್ಲಿ ಹಾಕಿ, ಅಂತದೆಲ್ಲ ಹಾಕೊಟ್ರೆ ಇದು ಕರ್ಗೋದು ಆ ತರ ಎಲ್ಲ ಆಗೋದಿಲ್ಲ sir?
yes sir. Sir ಇದು ಇಲ್ಲ, ಇದು ಇದು product sir one eighty degree temperature ವರೆಗೂ ನಮ್ಮ ಪ್ರಾಡಕ್ಟ್ ಹೋಲ್ಡ್ ಆಗಿಡುತ್ತೆ ಸರ್. ಇದು ಯಾಕಂದ್ರೆ approved by D R D O, CIPET, ಆಮೇಲೆ ನೀತಿ ಆಯೋಗ.
Okay sir, okay sir, okay okay
NITI Aayog ಅಂದ್ರೆ ಸರ್ ನಮ್ಮ ಪಿ ಎಂ ಕೆಳಗಡೆನೆ ಫಸ್ಟ್ ಬರೋದು ನೀತಿ ಆಯೋಗ.
ಹೌದು
ನಮ್ಮ ನೀತಿ ಆಯೋಗನ ಅಪ್ರೂವಲ್ ಕೊಟ್ಟಿದೆ ಆಲ್ರೆಡಿ.
ಹೌದು.
ನೀತಿ ಆಯೋಗ ಆದ್ಮೇಲೆ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಆಮೇಲೆ D R D O ಎಲ್ಲ ಅಪ್ರೂವಲ್ ಆಗಿದೆ.
Okay okay
ಇದರಲ್ಲಿ ಯಾವುದೇ ತರ ಕೆಮಿಕಲ್ ಆಗಲಿ ಪಾಯ್ಸನ್ ಏನೂ ಆಗಲ್ಲ ಸರ್.
okay
ನೀವು ಎಕ್ಸಾಂಪಲ್ ನೀವು ತಿರುಪತಿ ಹೋಗಿದ್ದೀರಾ ಸರ್, ತಿರುಪತಿಯಲ್ಲಿ ಕೂಡ ಲಾಡು ನಮ್ ನಮ್ಮ ಪ್ರಾಡಕ್ಟ್ ಅಲ್ಲೇ ಪ್ಯಾಕ್ ಆಗಿರೋದು.
okay sir,
ಆಮೇಲೆ ಸುಮಾರು ದೇವಸ್ಥಾನಗಳೆಲ್ಲ ಆಲ್ರೆಡಿ ಕೊಡ್ತಾ ಇದೀವಿ.
ಹೌದು ಹೌದು
ಸುಮಾರು ಚೆನ್ನಾಗಿ ಗುರುಗಳೆಲ್ಲ ಸ್ವಾಮೀಜಿಗಳೆಲ್ಲ ರೆಸ್ಪಾಂಡ್ ಮಾಡ್ತಾರೆ ನಮಗೆಲ್ಲ.
okay okay
ನಮ್ದೇನಂದ್ರೆ ನಮ್ಮ ಜನತೆಗೆ ಎಲ್ಲರೂ ಒಗ್ಗಟ್ಟು ಸೇರಿ ಪರಿಸರ ಉಳಿಸೋಣ ಅಂತ.
okay okay sir, okay
ಈಗ ಅದಕ್ಕೆ ಏನ್ ಮಾಡ್ತಾರೆ ಸರ್, ಇನ್ನೊಬ್ಬರು ಇಲ್ಲ ಪ್ಲಾಸ್ಟಿಕ್ ಬೇಡ ಅಂತ ಪೇಪರ್ದು ಯೂಸ್ ಮಾಡ್ತಾರೆ ಸರ್.
ಹೌದು,
ಪೇಪರ್ ಯೂಸ್ ಮಾಡೋದು ಪೇಪರ್ ಎದರಿಂದ ಆಗುತ್ತೆ ಸರ್?
ಹಾ, ಮರಗಳಿಂದ, ಹೌದು, ಉಳಿಸ್ಬೇಕು ಸರ್.
ಮರಗಳಿಂದನೇ ಆಗುತ್ತೆ. ಮರಗಳು ಕೂಡ ನಾವು ಮರ ಕಟ್ ಮಾಡಿ ತಿರ್ಗಾ ಮರ ಕಟ್ ಮಾಡಿ ಮತ್ತೆ ತಿರ್ಗಾ ಪೇಪರ್ ರೆಡಿ ಮಾಡ್ಬೇಕು ಸರ್.
ಹೌದು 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 ಹೌದು. ಉದ್ದೇಶನೇ ಅದೇ ಸರ್, ಪರಿಸರ ಉಳಿಸಿ ಪರಿಸರ ಬೆಳೆಸಿ ಅನ್ನುವಂಥದ್ದೇ ಉದ್ದೇಶ.
Yes sir. Hmm
ಇಲ್ಲಿ ನಾವು ಮರಗಳನ್ನ ಕಡಿದು ಕಾಗದದಲ್ಲಿ ನಾವು ಕವರ್ನ ತಯಾರು ಮಾಡಿದ್ರೆ ಮತ್ತೆ ಅದು ನಮಗೆ ಇನ್ನೂ ಹಾನಿಕಾರಕ.
hmm hmm yes sir. Yes sir. ತಿರ್ಗಾ ಹಾ ತಿರ್ಗಾ ಹಾನಿಕಾರಕ ಸರ್.
ಒಂದು ಉಳ್ಸಕ್ ಹೋಗಿ ಇನ್ನೊಂದು ಕಳ್ಕೊಳ್ಳೋ ಅಂತ ಮಾತಿದೆಯಲ್ಲ ಸರ್, ಅದು ಇದಕ್ಕೆ ಸೂಟ್ ಆಗುತ್ತೆ ಅಂತ ಹೇಳ್ಬೋದು.
ಎಸ್ ಹಾ ಎಸ್ ಸರ್. ನಾವು ಅದ್ರಗೋಸ್ಕರ ಸರ್ ಎಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ಎಷ್ಟೋ ಜನ ಟಿಶ್ಯೂ ಪೇಪರ್ ಯೂಸ್ ಮಾಡ್ತಿದಾರೆ.
ಹೌದು, ಓಕೆ ಓಕೆ ಓಕೆ
ನೀವು ಗೂಗಲ್ ಅಲ್ಲಿ ಹೊಡೆದು ನೋಡಿ ಸರ್, ಟಿಶ್ಯೂ ಪೇಪರ್ಗೆ ಪರ್ ಡೇ ಹತ್ತೊಂಬತ್ತು ಸಾವಿರ ಮರ ಕಟ್ಟಾಗ್ತದೆ.
ಹೋ ಹೋ ಹಾ
ನಾವೇನ್ ನಮ್ ಅದು ನಮ್ ಇದು ಇದ್ರ ಬಿಡಿ, ಮರ ಮರಗಳು ಕಟ್ಟಾಗ ಅಷ್ಟಾಗಿದೆ.
okay sir,
ಟಿಶ್ಯೂ ಪೇಪರ್ ಯೂಸ್ ಮಾಡೋ ಬದಲು ಈ ತರ ನಾವು ಹಿಂದಿನ ಕಾಲದಲ್ಲೆಲ್ಲ ಕರ್ಚಿಪ್ ಎಲ್ಲ ಯೂಸ್ ಮಾಡಿದ್ವಿ, ಇದೇ ತರ ಯೂಸ್ ಮಾಡೋಣ ಸರ್.
okay sir, ಖರ್ಚಿಪ್, ಹೌದು ಸರ್. ಹೌದು ಸರ್, ಬಟ್ಟೆಗಳನ್ನ, ಹೌದು
ಇದನ್ನ ಬಾ ಹಾ ಎವ್ರಿ ಟೈಮ್ ಎಲ್ಲರೂ ಸರ್ ಕಾರಲ್ಲಿ ತಗೋತಾರು, ಈ ಬಿಸಾಕ್ ಬಿಡ್ತಾರೆ.
ಹೌದು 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 ಹ್ಮ್ ಹೌದು ಸರ್, ಹೌದು
ಆ ಮರ ಹೋಟೆಲಲ್ಲೂ ಇಡ್ತಾರೆ. ನಮ್ಗೆ ತುಂಬಾ ಬೇಜಾರಾಗುತ್ತೆ. ಬಟ್ ಏನ್ ಮಾಡೋದು, ಅವ್ರ ಜನಗಳಿಗೆ ಅವೇರ್ನೆಸ್ ಬರ್ತಾ ಇಲ್ಲ. ಹೇಳಕ್ ಹತ್ತೊಂಬತ್ತು ಸಾವಿರ ಮರ ಕಟ್ಟಾಗ್ತದೆ sir per day only tissue ಪೇಪರ್ಗೆ.
ಹೌದು sir, per day ಪೇಪರ್ಗೋಸ್ಕರ.
Yes sir,
Okay sir. Sir, ಈಗ ಎಷ್ಟು ಕೆಜಿ ವೇರ್ ಮಾಡ್ಬೋದು ಸರ್ ಈ ಕವರ್ ಅಲ್ಲಿ? ಎಷ್ಟು ಟೈಪ್ಸ್ ಕವರ್ ಇದೆ ನಿಮ್ಮಲ್ಲಿ?
yes sir.
ಈಗ ಒಂದ್ ಕೆಜಿ ಇರುತ್ತೆ, ಎರಡು ಕೆಜಿ ಇರುತ್ತೆ, ಲಾಸ್ಟ್ ಎಷ್ಟು ಕೆಜಿ ವರೆಗೂ ಇದೆ ಮತ್ತೆ ಎಷ್ಟು ಕೆಜಿ ವೇರ್ ಮಾಡುವಂತ ಮಾಡ್ಬೋದು ಸರ್?
ಹ್ಮ್ ಸರ್ ನಾವು ಸ್ಟಾರ್ಟ್ ಮಾಡಿರೋದು ಟೂ ಫಿಫ್ಟಿ ಗ್ರಾಮ್ ಇಂದ ಅಪ್ ಟು ಇಪ್ಪತ್ತೈದು ಕೆಜಿ ವರೆಗೂ ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್.
ಓಕೆ ಸರ್.
ನೀವು ಗ್ರಾಸರಿಗಾದ್ರೂ ಕಟ್ಟಿ, ಆಮೇಲೆ ಪ್ಯಾಕಿಂಗ್ ಆದ್ರೂ ಮಾಡಿ, ಏನಾದ್ರೂ ಮಾಡಿ, ನಾವೆಲ್ಲ ಆಲ್ಮೋಸ್ಟ್ ನಮ್ದೆಲ್ಲ ಪ್ಯಾಕೇಜಿಂಗ್ ಆಗಿ ಹೋಗಿ ಯು ಎಸ್ಗೆಲ್ಲ ಹೋಗ್ತಾ ಇದೆ ನಮ್ದು.
ಹ್ಮ್ ಹ್ಮ್ ಓಕೆ okay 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 sir.
ಆಮೇಲೆ ಇಂಡಸ್ಟ್ರಿಯಲ್ ಕೂಡ ಮಾಡಿದ್ವಿ ಸರ್, ಇಂಡಸ್ಟ್ರಿಯಲ್ package ಕೂಡ ಮಾಡಿದ್ವಿ, ನಮ್ಮ ಹತ್ರ ಅವೈಲೇಬಲ್ ಇದೆ.
Okay okay
Industrial package V C ಅಂತ ಒಂದು ಪ್ರಾಡಕ್ಟ್ ಬರುತ್ತೆ ಸರ್, ಅದು ಯಾರ ಹತ್ರನೂ ಇಲ್ಲ ಟೆಕ್ನಾಲಜಿ, ನಮ್ಮ ಹತ್ರ ಮಾತ್ರ ಇರೋದು.
okay sir. Okay sir. Okay
V C ಎಲ್ಲ ಲೈನರ್ ಎಲ್ಲ ಪ್ಯಾಕ್ ಮಾಡಿ ಯು ಎಸ್ಗೆಲ್ಲ ಕಳಿಸ್ತಾರೆ ಆಲ್ರೆಡಿ.
okay
ಆ ಥರ ನಮ್ಮ ಹತ್ರ ಎಲ್ಲ ಕಂಪೋಸ್ಟೇಬಲ್ ಇರುತ್ತೆ ಸರ್, ಯಾವುದೇ ಥರ ನಮ್ಮ ಹತ್ರ ಪ್ಲಾಸ್ಟಿಕ್ ಮಿಕ್ಸ್ ಇರೋದು ಇಲ್ವೇ ಇಲ್ಲ.
ಓಕೆ ಸರ್.
ಆಮೇಲೆ ನಿಮಗೆ ಬೇಕಾದ್ರೆ ಟೆಕ್ನಿಕಲ್ ಡಾಟಾ ಶೀಟು ಕೊಡ್ತೀವಿ, ನೀವು ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು.
ಹಾಂ ಓಕೆ ಹ್ಮ್ ಸರ್, ಈಗ ಯಾವುದೇ ಕವರ್ ಮೇಲೆ ಆದ್ರೂ ಕೂಡ ಯಾರೇ ಬಿಸ್ನೆಸ್ ಮಾಡುವಂತವ್ರು ಒಂದು ಅವ್ರ ಲೋಗೋ ಇರಬೇಕು ಅನ್ನೋಂಥದ್ದು ಇರುತ್ತೆ. ಲೋಗೋ ಎಲ್ಲ ಹಾಕೊಡುವಂತ ವ್ಯವಸ್ಥೆ ನಿಮ್ಮಲ್ಲಿ ಇದೆಯಾ ಹೇಗೆ ಸರ್?
ಎಸ್ ಸರ್, ನಾವು ಲೋಗಲ್ ಹಾಕೊಡ್ತೀವಿ ಸರ್. ನೋಡಿ ಸರ್, ಈಗ ನಿಮ್ ಈಗ ಯಾವ್ದಾದ್ರು ಹೋಟೆಲ್ದು ಬೇಕಂದ್ರೆ ನಿಮ್ಗೆ ಯಾವ Type hotel ಬೇಕು, ನಿಮ್ದು ಏನಿದೆ ನಾವೆಲ್ಲ ನಿಮಗೆ ಹಾಕೊಡ್ತೀವಿ.
Okay okay sir. Okay okay
ನಿಮ್ branding ಕೂಡ ಮಾಡ್ಕೊಡ್ತೀವಿ. ನಾವು ಬ್ರ್ಯಾಂಡಿಂಗ್ ಚಾರ್ಜ್ ಏನ್ ಮಾಡಲ್ಲ, free of cost ಅದು.
free sir.
Yes sir, free of cost.
ಅಂದ್ರೆ ಇದು ನೀವು ಕವರ್ ಜೊತೆಗೆ ಫ್ರೀಯಾಗಿ ಬ್ರ್ಯಾಂಡಿಂಗ್ ಹಾಕೊಡ್ತೀರಾ sir?
Yes sir, only printing charge ಮಾತ್ರ ತಗೋತೀವಿ.
okay ಓಕೆ ಹಾಂ ಸರ್.
ಆಮೇಲೆ ಸರ್ ಇದು ಒಂದು ನಿಮಗೆ ವಿಶೇಷ ಹೇಳ್ಬೇಕಂದ್ರೆ ಇದು Industrial packaging sir.
ಹಾಂ sir. Okay sir. Okay
ಈಗ ನೋಡಿ, ಇದು ಈ ಪ್ರಾಡಕ್ಟ್ ನಿಮ್ಗೆ ತೋರಿಸ್ತಾ ಇರೋದು, ಇದು ಇದು ನಮ್ಮ ಪ್ರಾಡಕ್ಟ್ ಏರ್ಪೋರ್ಟ್ಗೆ ಹೋಗುತ್ತೆ ಸರ್.
okay sir. Okay sir.
ಇದರಲ್ಲಿ ಏರೋಪ್ಲೇನ್ ಪಾರ್ಟ್ಸ್ ಪ್ಯಾಕ್ ಆಗಿ ಯು ಎಸ್ ಹೋಗುತ್ತಪ್ಪ ಆ ಥರ.
Okay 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 ಬೇರೆ ಬೇರೆ ಕಂಟ್ರಿಗಳಿಗೂ ಕೂಡ ನಿಮ್ಮ ಪ್ರಾಡಕ್ಟ್ ಅನ್ನು ಸೇಲ್ ಆಗ್ತಾ ಇದೆ sir.
ಇದು ನೋಡಿ ಸರ್, ಇದೆಲ್ಲ ಎಸ್ ಬೇರೆ ಬೇರೆ ಕಂಟ್ರಿಗೆಲ್ಲ ನಾವು ಕೊಡ್ತಾ ಇದೀವಿ. ಎಸ್ ಸರ್, ಎಸ್ Sir, ನಮ್ದು ಎಕ್ಸ್ಪೋರ್ಟೇ ಜಾಸ್ತಿ ಆರ್ಡರ್ಸ್ ಬರ್ತಾ ಇದೆ.
Okay
ಬಟ್ ಇವಾಗ ನಾವು ನಮ್ಮ ಕ ನಮ್ಮ ಕರ್ನಾಟಕ, ನಮ್ಮ ದೇಶ ಉಳಿಸೋಗೋಸ್ಕರ ನಾವು ಇವಾಗ ಮಾರ್ಕೆಟ್ಗೆ entry ಕೊಡ್ತಾ ಇದೀವಿ.
okay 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 sale ಮಾರ್ಕೆಟಿಗೆ ಬಿಡ್ತಾ ಇದ್ದೀರಿ sir.
Yes sir, yes sir, yes sir, yes sir,
ಒಳ್ಳೇದಾಗ್ಲಿ ಸರ್, ನಿಮಗೂ ಕೂಡ ಮಾರ್ಕೆಟಿಗೆ ಬಿಡ್ತಾ ಇದ್ರಿ. ಸಬ್ಬಕ್ಕಿ ಮತ್ತೆ ಮೆಕ್ಕೆಜೋಳದಲ್ಲಿ ತಯಾರು ಮಾಡಿದೀವಿ ಅಂತ ಹೇಳಿದ್ರಿ.
yes sir,
ಈಗ ಇದು ಕೂಡ ಅಂತಂದ್ರೆ ಮನುಷ್ಯರು ದನಕರುಗಳು ತಿಂದ್ರೆ ಏನೂ ಆಗಲ್ಲ ಅನ್ನುವಂಥದ್ದು ಹೇಳಿದ್ರಿ.
yes sir.
ಮನುಷ್ಯರು ಕೂಡ ಬಳಕೆ ಮಾಡಿದ್ರೆ ಏನ್ ಸಮಸ್ಯೆ ಆಗಲ್ವಾ sir?
ಈಗ ನೋಡಿ ಸರ್, ನಾವು ನಿಮಗೆ ನಮಗೆ ಮೇನ್ ಇಂಪಾರ್ಟೆಂಟ್ ಇರೋದು ಗ್ರಾಹಕರು. ನಾವು ಗ್ರಾಹಕರಿಗೆ ನಮ್ಮ ಬ್ರ್ಯಾಂಡ್ ಆಗಿದೆ ಆಲ್ರೆಡಿ, ಬಟ್ ನಾವು ಗ್ರಾಹಕರಿಗೆ ಇದು ತೋರಿಸಿ ಮಾಡ್ಬೋದು.
Okay sir. Okay
ಬಟ್ ನಾವೇನ್ ನಮ್ದೇನೊಂದು ಕಾನ್ಸೆಪ್ಟ್ ಅಂದ್ರೆ ಸರ್,
okay okay sir.
ನಾವು ಕೂಡ ತಿಂದ್ರು ನಮ್ಮ ಹೊಟ್ಟೆಲಿ ಏನೇ ಹೋದ್ರು ಸರ್ Digestion ಆಗೋದು ಹೊರತು ಪಾಯ್ಸನ್ ಆಗಲ್ಲ.
Okay sir. Okay sir. Okay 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 no
normal ಆಗಿ ತಿನ್ಬೋದು ಸರ್. ಇದು ಇದ್ರಲ್ಲಿ ಯಾವುದೇ ತರ ಮೋಸ ಇಲ್ಲ, ಏನಿಲ್ಲ. ಇದ್ರಲ್ಲಿ ಸಿಂಪಲ್ ಸರ್, ಮೆಕ್ಕೆಜೋಳ ಸಬ್ಬಕ್ಕಿ ಎರಡೇ ಇರೋದು ಆ ಥರ ಸರ್.
okay sir. Okay okay ಹಾಂ
ಅದಕ್ಕೂ ಬಿಟ್ಟು ತಿರ್ಗಾ ನಿಮಗೆ ಹೆಂಗ್ ಕಂಪೋಸ್ಟ್ ಆಗುತ್ತೆ ಅಂತ ಅಂತ ಹೇಳಿದ್ರೆ ಸರ್, ಈಗ ನಿಮಗೆ ನಿಮ್ಮ ಎದುರುಗಡೆನೆ ಚೆಕಿಂಗ್ ಮಾಡಿ ತೋರಿಸ್ತೀನಿ.
ಓಕೆ ಸರ್. ಓಕೆ ಸರ್.
ಈಗ ನೋಡಿ ಸರ್,
ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಆಗ್ಲೇ ನಿಮ್ಗೆ ತಿಂದು ಕೂಡ ತೋರಿಸಿದ್ರು. ಈಗ ಅದನ್ನ ಇದು ಮಾಡಿ ತೋರಿಸ್ತಾರೆ ಯಾವ ರೀತಿ ಪ್ಲಾಸ್ಟಿಕ್ಗೂ ಮತ್ತು ಇದಕ್ಕೂ ಏನು ವ್ಯತ್ಯಾಸ ಇದೆ ಅನ್ನುವಂಥದ್ದು. ನಮ್ಗೆ ಪ್ಲಾಸ್ಟಿಕ್ ಹಾಕಿದ್ರೆ ಇದರಲ್ಲಿ ಕರ್ಗೋದಿಲ್ಲ, ಆದ್ರೆ ಈ ಒಂದು ಕವರ್ ಏನಿದೆಯಲ್ಲ, ಈ ಕವರ್ ತಯಾರು ಮಾಡಿರುವಂತದ್ದು ಕರ್ಗ್ ಹೋಗ್ಬಿಡುತ್ತೆ. ಯಾವ ರೀತಿಯಾಗಿ ಕರಗುತ್ತೆ ಅನ್ನೋದನ್ನ ಅವರೇ ನಿಮ್ಗೆ ತೋರಿಸ್ತಾರೆ.
ನೋಡಿ ಸರ್, ಈಗ ಇದು ಇದು ಪ್ಲಾಸ್ಟಿಕ್ ಇದೆ,
ಓಕೆ ಸರ್, ಇದು ಪ್ಲಾಸ್ಟಿಕ್ ನೋಡಿ ವೀಕ್ಷಕರೇ, ಇದು ಪ್ಲಾಸ್ಟಿಕ್ ನೋಡಿ, ನೋಡ್ತಾ ಇದ್ದೀರಲ್ಲ, ಇದು ಪ್ಲಾಸ್ಟಿಕ್. ನಾನು ಎಳೆದ್ರು ಕೂಡ ಬರ್ತಾ ಇಲ್ಲ. ಓಕೆನಾ ಸರ್, ಇದು ಯಾವ್ದ್ರಲ್ಲಿ ಹಾಕೋಣ?
ಹಾಕಿ ಸರ್ ಇದು.
ಇದ್ರಲ್ಲ ನೋಡಿ, ಪ್ಲಾಸ್ಟಿಕ್ ಹಾಕ್ತಾ ಇದ್ದೀನಿ ನಾನು ಇದರಲ್ಲಿ, ಅದು ಕರ್ಗೋದಿಲ್ಲ ಅಂತ ಹೇಳಿದಾರೆ ಅವರು.
ಎಸ್ ಸರ್, ರೊಟೇಟ್ ಮಾಡಿ ಸರ್. ಇದು ನೋಡಿ,
ಹಾ ಓಕೆ ಸರ್, ಓಕೆ, ರೊಟೇಟ್ ಮಾಡ್ತಾ ಇದ್ದಾರೆ. ನೋಡಿ, ಪ್ಲಾಸ್ಟಿಕ್ ಕರಗಲೇ ಇಲ್ಲ ಅದು.
ಇದು ನೋಡಿ ಸರ್, ಇದು ಇದು ಮುನ್ನೂರು ವರ್ಷ ಆದರೂ ಸರ್ ನಮ್ಮ ಭೂಮಿ ಮೇಲೆ ಹಂಗೆ ಇರುತ್ತೆ ಇದು.
Okay sir, ಓಕೆ ಸರ್, ಓಕೆ, ಕರಗಲೇ ಇಲ್ಲ ಸರ್ ಅದು.
ಈ ಕರಗಲ್ಲ ಸರ್.
Okay okay
ಈಗ ಇದೆ ಸರ್, ಈಗ ನಿಮ್ಮ ಕೈಯಿಂದನೇ ಹಾಕಿ ಸರ್, ಇದು ನಮ್ಮ ಪ್ರಾಡಕ್ಟು, ಹಾಕಿ ಸರ್,
okay okay ಓಕೆ ನೋಡಿ ವೀಕ್ಷಕರೇ, ಆಗ್ಲೇ ನಾನು ಪ್ಲಾಸ್ಟಿಕ್ ಕೂಡ ಹಾಕಿದ್ದೆ.
ಇದರೆಲ್ಲ ಹಾಕಿ
ಇದೀಗ ಇವರು ತಯಾರು ಮಾಡಿರುವಂತಹ ಒಂದು ಪ್ರಾಡಕ್ಟ್ ಅನ್ನ, ಅಂದ್ರೆ ಕವರ್ ಅನ್ನ ಕೂಡ ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ನಾನು ಹಾಕ್ತೀನಿ ಇವಾಗ ಯಾವ ರೀತಿಯಾಗಿ ಕರಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಕರಗುತ್ತಾ ಹೇಗೆ ಅಂತ ಹೇಳಿ.
ನೋಡಿ sir.
ಓ, fraction of second ನೋಡಿ ಸರ್, ಕೇವಲ ಒಂದೇ ಒಂದು ಸೆಕೆಂಡ್ ಅಲ್ಲಿ ಸರ್ ಹಿಂಗೆ ಹಾಕ್ತಾ ಇದ್ದಂಗೆನೆ ಕರ್ಗ ಹೋಗ್ಬಿಟ್ಟಿದೆ ಸರ್.
Within fraction of second ಅಲ್ಲಿ sir ನಮ್ಮದು ಕಂಪೋಸ್ಟ್ ಆಗುತ್ತೆ ನೋಡಿ ಸರ್. ಇದು ನಮ್ಮದು ಭೂಮಿ ಮೇಲೆ ಈ ತರ ಬಿದ್ದರೂ ಕಂಪೋಸ್ಟ್ ಆಗುತ್ತೆ ಅಂತ ನಮ್ದು ಇದು ಹಂಡ್ರೆಡ್ ಪರ್ಸೆಂಟ್.
ಒಂದ್ ಸೆಕೆಂಡ್. ಓಕೆ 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 ನೋಡಿ ವೀಕ್ಷಕರೇ, ಒಂದೇ ಒಂದು ಚೂರು ಕೂಡ ಇಲ್ಲಿ ಉಳಿದಿಲ್ಲ, ನೀರಾಗಿ ಹೋಗ್ಬಿಟ್ಟಿದೆ. ಇದು ಫುಲ್ ನೀರ ನೀರ್ ತರ ಆಗೋಗ್ಬಿಟ್ಟಿದೆ ಪೂರ್ತಿ. ಆ, ಯಾವ ರೀತಿಯಾಗಿ ಕರಗಿದೆ ಅನ್ನುವಂಥದ್ದು ಇದು. ಇದಕ್ಕೆ ನಾವು ಹೇಳೋದು ಪರಿಸರ.
ಇದು ನೋಡಿ ಸರ್, ಇದು ಪ್ಲಾಸ್ಟಿಕ್ ಕೂಡ ಇನ್ನ ಇನ್ನೂವರೆಗೂ ಹಂಗೆ ಇದೆ.
ಹಾ ನೋಡಿ, ಎರಡು ವ್ಯತ್ಯಾಸ ನೋಡಿ, ಇಲ್ಲೇ ಇಷ್ಟೇ ಇರುವಂತದ್ದು. ಪ್ಲಾಸ್ಟಿಕ್ ಕರಗಿಲ್ಲ, ಇನ್ನೂ ಕೂಡ ಕರಗಿಲ್ಲ, ಕರಗೋದು ಇಲ್ಲ. ಇದು ಯಾವಾಗ್ಲೇ ಹೇಳ್ತಾ ಇದ್ರು ಮುನ್ನೂರು ವರ್ಷ ಆದ್ರೂ ಕರಗಲ್ಲ ಪ್ಲಾಸ್ಟಿಕ್ ಅಂತ ಹೇಳಿ. ಅದಕ್ಕೆ ತಕ್ಕಾಗೆ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹಾಕೋಣ ಸರ್, ಇನ್ನೊಂದ್ ಸ್ವಲ್ಪ ಹಾಕಿ ನೋಡೋಣ.
ಹಾಕಿ ಸರ್, ಹಾಕಿ.
ನೋಡಿ, ಆ, ನೋಡಿ ನಾನು ಮತ್ತೆ ಹಾಕಿದ್ದೆ, ಅದು ಕೂಡ ಕರಗಿ ಹೋಗಿದೆ ಪೂರ್ತಿ. ಇಲ್ಲಿ ಇನ್ನೊಂದ್ ಸ್ವಲ್ಪ ಇದೆ, ಅದನ್ನು ಹಾಕೋಣ. ಯಾಕೆ ಅಂತ ಹೇಳಿದ್ರೆ ನಮ್ಮ ವೀಕ್ಷಕರಿಗೆ ಆ, ಭರವಸೆ ಮುಖ್ಯ ಅಲ್ವಾ ಸರ್, ನಂಬಿಕೆ ಅನ್ನುವಂಥದ್ದು ಉಳಿಬೇಕು.
Yes sir.
ನೋಡಿ ವೀಕ್ಷಕರೇ, ನಿಮ್ಮ ಕಣ್ಣು ಮುಂದೆನೆ ಅಂತಂದ್ರೆ ಆ, ಯಾವ ರೀತಿ ಎರಡೂ ಕೂಡ ಅಂತಂದ್ರೆ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ದಾರೆ, ಯಾರು ಕೂಡ ತೋರ್ಸಲ್ಲ ಇದನ್ನ. ಈಗ ನಾವೇನೇ ಮಾಡ್ಬೋದು, ಈಗ ಒಂದು ಹೇಳ್ತೀವಿ ಸರ್ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ, ಯಾರು ಕೂಡ ಪ್ರಾಕ್ಟಿಕಲ್ ಆಗಿ ತೋರ್ಸಲ್ಲ, ತೋರಿಸಿದ್ದಾರೆ ನಿಮ್ಗೆ. ಹಾ sir,
support support ಮಾಡೋಣ, ಎಲ್ಲರೂ ಸೇರಿ ಪರಿಸರ ಉಳಿಸೋಣ.
okay okay
ನಮ್ ಎನಿಮಲ್ಸ್ ಎಲ್ಲ ಸಾಯ್ತಾ ಇದಾವೆ ತಿಂದ್ಬಿಟ್ಟು, ಹಸುಗಳು ಸಾಯ್ತಾ ಇದೆ.
okay okay ಹ್ಮ್
ಆಮೇಲೆ ಸರ್ ಇನ್ನೊಂದು ಎಕ್ಸಾಂಪಲ್ ಅಂದ್ರೆ, ಈಗ ನಾವು ಕಾರಲ್ಲಿ ಹೋಗ್ತಾ ಇರ್ತಾರೆ ಸರ್, ರೋಡ್ ಸೈಡಲ್ಲಿ ಏನೋ ಮಾರ್ತಾ ಇರ್ತಾರೆ, ಅದು ತಕೊಂಡ್ ಬಿಟ್ಟು ತಿಂದ್ಬಿಟ್ಟು ಹಂಗೆ ಬಿಸಾಕ್ ಬಿಡ್ತಾರೆ ಸರ್.
ಹೌದು ಸರ್, ಹೌದು ಹೌದು, ಬಿಸಾಕ್ತಾರೆ. ಹೌದು ಸರ್, ಹೌದು,
ಅದೇನಾಗುತ್ತೆ ಸರ್, ಗಾಳಿಗೆ ತುರ್ಕೊಂಡು ಎಲ್ಲೋ ಹೋಗಿ ನೀರಲ್ಲಿ ಹೋಗಿ ಬಿದ್ದೋಗ್ಬಿಡುತ್ತೆ ಸರ್.
ಬಿದ್ದೋಗುತ್ತೆ. ಹೌದು ಸರ್,
ಆ ನೀರಲ್ಲಿರೋ ಜಲಚರ ಪ್ರಾಣಿಗಳು ತಿಂದ್ಬಿಟ್ಟು ಮೀನುಗಳು ಅಲ್ಲಿ ಸತ್ತೋಗ್ತಾ ಇದೆ.
ಸತ್ತೋಗ್ಬಿಡ್ತವೆ ಸರ್. ಹೌದು ಹೌದು ಹೌದು.
ಸೊ ನಮ್ಮ ಪ್ರಾಡಕ್ಟ್ ಸರ್ ಇನ್ ಕೇಸ್ ಇದು ಹೋಗಿ ಎಲ್ಲೋ ಹಾರೋಗಿ ಬಿದ್ದು ನೀರಲ್ಲಿ ಬಿದ್ರು ಜಲಚರ ಪ್ರಾಣಿಗಳು ತಿಂದ್ರು ಫುಡ್ ಆಗೋದು ಹೊರತು ಪಾಯ್ಸನ್ ಆಗಲ್ಲ.
ಓಕೆ ಓಕೆ, ಪಾಯ್ಸನ್ ಆಗಲ್ಲ.
ಅಷ್ಟೇ ನಮ್ದು ವೀಕ್ಷಕರಿಗೆ.
ನಮ್ಮ ಸುತ್ತಮುತ್ತ ಬದುಕ್ತಾ ಇರುವಂತಹ ಜೀವ ಸಂಕುಲಕ್ಕೆ, ಅದು ಮನುಷ್ಯ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಜಲಚರ ಪ್ರಾಣಿಗಳಾಗಿರ್ಬೋದು, ಯಾವುದಕ್ಕೂ ಕೂಡ ಹಾನಿ ಆಗೋದಿಲ್ಲ. ಇಂತಹ ಪ್ರಾಡಕ್ಟ್ ಗಳನ್ನ ಬೆಳೆಸಬೇಕು, ಉಳಿಸಬೇಕು ಅನ್ನುವಂಥದ್ದು ನನ್ನ ಪರ್ಸನಲ್ ಆಶಯವೂ ಕೂಡ ಹೌದು. ಸರ್, ಈಗ ಅವಾಗ್ಲೇ ನೀವು ತೋರಿಸಿದ್ರಿ ನೀರಲ್ಲಿ ಹಾಕಿದ್ರೆ ಕರಗೋಗುತ್ತೆ ಅಂತ. ಈಗ ನಮ್ಮ ವಿಡಿಯೋ ನೋಡಿದಂತ ಸಾಕಷ್ಟು ವೀಕ್ಷಕರಿಗೆ ಒಂದು ಆತಂಕ ಕಾಡ್ತಾ ಇರುತ್ತೆ. ನಾವೇನಾದ್ರೂ ಇದನ್ನ ತಗೊಂಡಾಗ ಮಳೆ ಮಳೆ ಬರುವಂತ ಸಂದರ್ಭದಲ್ಲಿ ಮಳೆಯಲ್ಲಿ ಕುತ್ಕೊಂಡು ಬೀದಿ ಬೀದಿ ವ್ಯಾಪಾರಿಗಳು, ಚಿಲ್ಲರೆ ವ್ಯಾಪಾರಿಗಳೆಲ್ಲ ವ್ಯಾಪಾರ ಮಾಡ್ತಾ ಇರ್ತಾರೆ. ಅವಾಗ ಅದು ಮಳೆ ನೀರು ಬಿದ್ದೇನಾರ ಹಾನಿ ಆಗುವಂತದ್ದು, ಕರಗೋಗುವಂತದ್ದು ಆದ್ರೆ ಮತ್ತೆ ಅವ್ರಿಗೆ ಲಾಸ್ ಆಗಲ್ವಾ ಸರ್ ಅದು?
ಎಸ್ ಸರ್, ಇದು ಇದು ಮಳೆ ಮಳೆದು ವಾಟರ್ ಸಾಯಿಲ್ ಅಲ್ಲ ಸರ್ ಇದು, ಒನ್ಲಿ ನಾವು ಮಣ್ಣಿಗೆ.
Okay okay
ಇದು ನಮ್ಮ ಪ್ರಾಡಕ್ಟ್ ಮಣ್ಣಿಗೆ ಟಚ್ ಆದ್ರೆ ಮಾತ್ರ ಗೊಬ್ಬರ ಆಗಕ್ಕೆ start ಆಗುತ್ತೆ.
okay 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 sir
ಮಳೆ ಬಿದ್ರು ಏನು ಬಿದ್ರು ಏನೂ ಆಗಲ್ಲ ಸರ್ ಇದು. ಅದು ಇದು ಅಟ್ಲಿ ಅಪ್ ಟು ನೀವು one month sorry one year ವರೆಗೂ ಇಡ್ಬೋದು. ಇದು ಒನ್ year ಇಟ್ಟರು ಏನಾಗಲ್ಲ.
okay sir
ಆಮೇಲೆ ಆಫ್ಟರ್ ಒನ್ ಇಯರ್ ಇದ್ರದ್ದು ಸ್ಟ್ರೆಂತ್ ಕಳ್ಕೊಂಡು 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 ಬರುತ್ತೆ ಸರ್ ಅದು.
ಕಮ್ಮಿ ಆಗ್ತಾ ಹೋಗುತ್ತೆ.
ಹಾ ಎಸ್ ಸರ್.
ಓಕೆ ಓಕೆ ಹಾಂ ಸರ್.
ಇದ್ರ ಆ ಥರ ಏನ್ ನಮ್ದು ನೀರ್ ಹಾಕಿದ್ರೆ ಆಮೇಲೆ ಮಳೇಲಿ ಹೋದ್ರೆ ಏನು ತರ ಏನೂ ಆಗಲ್ಲ ಸರ್.
ಓಕೆ
ಬೇಕಾದ್ರೆ ಸ್ಟ್ರೆಂತ್ ಎಲ್ಲ ಹಾಕಿ ಎಲ್ಲ ಚೆಕ್ ಮಾಡ್ಬೋದು.
ಓಕೆ ಒಂದಷ್ಟು ನೀರ್ ಹಾಕಿ ತೋರಿಸ್ಬೋದು ಸರ್?
ಎಸ್ ಸರ್.
ಯಾಕೆಂದ್ರೆ ಅದೊಂದು ಆತಂಕ ಇರುತ್ತೆ. ಈಗ ಅವಾಗ್ಲೇ ನೀವು ಅಲ್ಲಿ ಹಾಕಿ ತೋರಿಸಿದ್ರಿ, ಅದು ಕರ್ಗ ಹೋಗ್ಬಿಡ್ತು.
ಹ್ಮ್ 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 ಎಸ್ ಸರ್.
ಇವಾಗ ಈಗ ನೀವು ಮತ್ತೆ ಅಂತಂದ್ರೆ ನೀರ್ ಹಾಕಿ ತೋರಿಸ್ತಾ ಇದ್ದಾಗ ಒಂದು ಇದಾಗುತ್ತೆ ಸರ್. ಓಕೆ ಸರ್, ಈಗ ತೋರಿಸಬಹುದಾ ಆ ತರ ನೀವು ನೀರು ಅವಾಗ್ಲೇ ನೀರ್ ಹಾಕಿದ್ದು ಕರ್ಗೋಗ್ಬಿಡ್ತು, ಇವಾಗ ತೋರಿಸ್ಬೋದಾ ನೀವು?
ಎಸ್ ಸರ್. ನೀವು ಹಾಕಿ, ನೀವೇ ನೀವು Sir ನೀವೇ ಹಾಕಿ ಸರ್ ನೀರು.
ಓಕೆ ಸರ್, ಕೊಡಿ ನೋಡೋಣ, ಹಾಕಿ sir.
ಇದ್ರ ನೀರ್ ಹಾಕಿದ್ರೆ ನಮ್ದು ಏನೂ ಆಗಲ್ಲ.
Okay sir.
ಇದು only ಮಣ್ಣು ಮಣ್ಣು ಟಚ್ ಆದ್ರೆ ನಮ್ದು ಕರ್ಗಕ್ ಸ್ಟಾರ್ಟ್ ಆಗುತ್ತೆ ಸರ್ ಇದು.
Okay okay ನೋಡಿ, ನೀರು ಹಾಕ್ತಾ ಇದ್ದೀನಿ. ನೀರಲ್ಲಿ ಟಚ್ ಆದ್ರೆ ಏನಾಗೋದಿಲ್ಲ. ನೋಡಿ, ಮಣ್ಣು ಅಂದ್ರೆ ಮಣ್ಣು ಏನಾದ್ರೂ ಟಚ್ ಆಯ್ತು ಅಂತ ಹೇಳಿದ್ರೆ ಇದು ಹಾಳಾಗುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಹಾಳಾಗುವಂಥದ್ದು ಅಂತ ಅಲ್ಲಕ್ಕೆ ಏನಿಲ್ಲ, ಕರ್ಗೋಗ್ಬಿಡುತ್ತೆ, ಸಂಪೂರ್ಣವಾಗಿ ಕರ್ಗೋಗ್ಬಿಡುತ್ತೆ, ಮಣ್ಣಲ್ಲಿ ಮಣ್ಣಾಗೋಗ್ಬಿಡುತ್ತೆ.
ಎಸ್ ಸರ್.
ಆ ನೋಡಿದ್ರಲ್ಲ ವೀಕ್ಷಕರೇ, ನೀರು ಟಚ್ ಆದ್ರೂ ಕೂಡ ಆ ಒಂದು ಆತಂಕ ಇದ್ದೇ ಇರುತ್ತೆ. ಅವಾಗಲೇ ನೋಡಿದ್ರಿ ನೀವು ಕರ್ಗೋಗ್ಬಿಡುತ್ತೆ ಮಳೆ ಬಂದಾಗ ಅಂತ, ಆ ತರ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಇದು ಬರೀ ಮಣ್ಣು ಟಚ್ ಆದ್ರೆ ಮಾತ್ರ ಕರ್ಗುವಂಥದ್ದು.
ಈಗ ಅವ್ರು ಸರಿ ಆಲ್ರೆಡಿ ಹೋಟೆಲ್ದವರೆಲ್ಲ ಯೂಸ್ ಮಾಡ್ತಾರೆ ಸರ್.
ಹೌದು
ಅದು ಅಲ್ಯೂಮಿನಿಯಂ, ಅದು ಅದು ಎನ್ವೈರ್ಮೆಂಟ್ಗೆ ತುಂಬಾ ಹಾನಿಕರ, ಆಮೇಲೆ ನಮ್ಮ ಬಾಡಿಗೆ ಕೂಡ ಹಾನಿಕರ.
ಹೌದು ಸರ್, ಹೌದು ಸರ್, ಹೌದು ಹೌದು.
ನಮ್ಮ ಪ್ರಾಡಕ್ಟ್ ಸಾಂಬಾರ್ ಆಗ್ಲಿ ಚಟ್ನಿ ಏನೇ ಹಾಕಿ ಕೊಟ್ಟರು ಇದರಿಂದ ಯಾವುದೇ ತರ ಪಾಯ್ಸನ್ ಪ್ರೊಡ್ಯೂಸ್ ಆಗಲ್ಲ.
ಓಕೆ, ನೋಡಿ ವೀಕ್ಷಕರೇ, ಈ ತರ ಸಾಂಬಾರು ಚಟ್ನಿ ಹೋಟೆಲ್ ಅವ್ರು ಯಾರ್ಯಾರು ನೋಡ್ತಾ ಇದ್ರಿ ನೋಡಿ, ಸಾಂಬಾರು ಚಟ್ನಿ ಅಂತಂದ್ರೆ ಹಿಂಗ್ ಹಾಕ್ಬಿಟ್ಟು ಕಟ್ಟಿ ಕೊಡ್ಬೋದು.
ಹಾ,
ಆ, ಒಳ್ಳೆ ಪ್ರಾಡಕ್ಟ್ ಇದು. ನಿಮ್ಗೆ ಆ, ಯಾವ ಅಧಿಕಾರಿಗಳು ಬಂದು ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇದ್ದೀರೇನಪ್ಪ ಅನ್ನೋಂಥದ್ದು ಕೇಳೋದಿಲ್ಲ. ಆಮೇಲೆ ಇದು ಕೆಳಗ್ ಬಿದ್ರು ಕೂಡ ಒಡೆದೋಗೋದಿಲ್ಲ. ನೋಡಿ, ಕೆಳಗ್ ಬಿದ್ರು ಒಡೆದೋಗೋದಿಲ್ಲ, ಅಷ್ಟು ಗಟ್ಟಿಯಾಗಿರುವಂತದ್ದು.
ಇದೆಲ್ಲ ಡ್ರಾಪ್ ಟೆಸ್ಟ್ ಎಲ್ಲ ಆಗಿಂದಿದೆ ಸರ್. ಇದು ಯಾವುದೇ ತರ ಒಡೆಯಲ್ಲ ಇದು.
ಓಕೆ, ಹಾ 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 ಅಷ್ಟು strong ಆಗಿದೆ sir.
ಇದು up to fifteen fifteen May fifteen feet ಇಂದ ಆಲ್ರೆಡಿ ನಾವು ಸೊಡೆಕ್ಸ್ ಎಲ್ಲ ಕೊಡ್ತಾ ಇದೀವಿ.
Okay okay ಓಕೆ
ಅಲ್ಲಿ ನಮ್ದು ಆಲ್ರೆಡಿ ರೆಗ್ಯುಲರ್ ಆಗಿ ಹೋಗ್ತಾ ಇದೆ.
ಓಕೆ
ಬಟ್ ಆ ತರ ಇದು ಇದು ಫುಡ್ ಪಾಯ್ಸನ್, ಇದ್ರ ಫುಡ್ ಇಂದ ನಮ್ ನಮ್ ಫುಡ್ ಹಾಕಿದ್ರೆ ಏನೂ ಇದಿಲ್ಲ ಸರ್, ಏನು ಸೈಡ್ ಎಫೆಕ್ಟ್ ಇಲ್ಲ ನಮ್ಗೆ ಸರ್.
okay okay ಇದು ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಹೇಳ್ತಾ ಇದ್ದೀರಿ.
ಅಷ್ಟೇ ಅಲ್ಲ ಸರ್, ನಿಮ್ಗೆ ಅವಾಗೂ ಹೇಳ್ತಾ ಇದೀವಿ ನಾವು ನಾವು ಸುಮಾರು ಅಪಾರ್ಟ್ಮೆಂಟ್ಸ್ ಅಲ್ಲೆಲ್ಲ ಯೂಸ್ ಮಾಡ್ತಾ ಇದ್ರು, ಆಮೇಲೆ ಹೋಮ್ ಮೇಡ್ಸ್ ಎಲ್ಲ ಮನೇಲೆಲ್ಲ ಯೂಸ್ ಮಾಡ್ತಾ ಇದ್ರು, ಅವ್ರಿಗೆ ಕೂಡ ರೆಡಿ ಮಾಡಿದೀವಿ ಸರ್.
ಹಾ sir. Okay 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 sir.
ನೋಡಿ, ಡಸ್ಟ್ಬಿನ್ ಇದೆ ಇದು, dustbin ಹಿಂಗ್ ಹರ್ಕೊಳ್ಳಿ ಹಾಕಿ ಸರ್.
Okay ಓಕೆ ಜಸ್ಟ್ ಕಟ್ ಮಾಡಿದ್ರೆ ಸಾಕು ಸರ್. ಓಕೆ ಓಕೆ, ರೋಲ್ ಮಾಡಿ.
ನಿಮ್ ಕೈ ಹಾ ಎಸ್ ಸರ್, ರೋಲ್ ಮಾಡಿಬಿಟ್ಟು ಒಳಗಡೆ.
ಓಕೆ ಓಕೆ ನೋಡಿ ವೀಕ್ಷಕರೇ, ಈಗ ಇದು ಡಸ್ಟ್ಬಿನ್ಗೂ ಕೂಡ ಬಳಸಲಿಕ್ಕೆ ಇರುವಂತದ್ದು. ನಾವು ಸಾಕಷ್ಟು ಕಡೆ ಅಂತಂದ್ರೆ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡ್ತಾ ಇರ್ತೀವಿ. ಪ್ಲಾಸ್ಟಿಕ್ ಬಳಕೆ ಮಾಡಿದಾಗ ಅಲ್ಲಿ ಆ, ನಮಗೆ ಮತ್ತಷ್ಟು ಅಂತಂದ್ರೆ ಪಕ್ಷಿ ಪ್ರಾಣಿಗಳನ್ನ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಬಿಸಾಕಿರ್ತೀವಿ. ಇದು ನೋಡ್ಬೋದು, ಜಸ್ಟ್ ಈ ತರ ಹಿಂಗಂತ ಹಾಕಿದ್ರೆ ಸಾಕು. ಇದನ್ನೇ ಅಂತಂದ್ರೆ ಪ್ಲಾಸ್ಟಿಕ್ ತರಾನೇ ಬಳಕೆ ಮಾಡ್ಬೋದು, ಆದ್ರೆ ಇದು ಪ್ಲಾಸ್ಟಿಕ್ ಅಲ್ಲ. ಹೌದಲ್ಲ sir?
Yes sir, yes sir. ಈಗ ನೀವು ನೋಡಿದ್ರಲ್ಲ ಸರ್, ಆಲ್ರೆಡಿ ನಾವು ಯಾವ ತರ ಹಾಕಿದೀವಿ ಅಂತ ಎಲ್ಲ ಎಲ್ಲ ನಾವು ಆಲ್ಮೋಸ್ಟ್ ಅಪಾರ್ಟ್ಮೆಂಟ್ಸ್ಗೆಲ್ಲ ಬಂದು ನಾವೆಲ್ಲ ಪ್ರಮೋಟ್ ಮಾಡ್ತೀವಿ ಸರ್.
Okay okay okay
ಬಟ್ ಅಲ್ಲಿನವರು ಅವರು ನಿಮ್ದು ಸೆಕ್ಯೂರಿಟಿ ಆಗಲಿ managers president number ಕೊಡಲ್ಲ.
okay okay okay
ನಾವು ಅಲ್ಲಿ ಎಷ್ಟೋ ಅಪಾರ್ಟ್ಮೆಂಟ್ಸ್ಗೆಲ್ಲ ಬಂದು ನಾವು ಅವೇರ್ನೆಸ್ ಕೊಡಕ್ಕೂ Try ಮಾಡ್ತೀವಿ.
okay sir.
ಬಟ್ ದಯವಿಟ್ಟು ಯಾರು ಅಪಾರ್ಟ್ಮೆಂಟ್ಸ್ ಇದ್ರೆ, ಯಾರಾದ್ರೂ ಇದ್ರೆ ನಮಗೆ ಸಪೋರ್ಟ್ ಮಾಡಿ.
ಹಾ sir.
ನಿಮ್ಮ Apartments ಅಲ್ಲಿ ಸುಮಾರು ಮನೆಗಳು ಇರ್ತವೆ, ಬೇಕಾದ್ರೆ ನಾವು ಹೋಮ್ ಟು ಹೋಮ್ ಆಲ್ರೆಡಿ ಕೊಡ್ತಾ ಇದೀವಿ sir.
Okay sir. Okay
Door to door monthly monthly ನಾವೇ ಇಡ್ತೀವಿ.
okay home okay okay okay
ಕೆಲವೊಬ್ಬರು apartments ಎಲ್ಲ ಸುಮಾರು ತಗೋತಾರೆ. ಈ ತರ ಒಂದೊಂದು ರೋಲ್ ಅವ್ರ ಮನೆಗೆ ನಾವೇ ಕೊಟ್ಬಿಡ್ಬೇಕು ಸರ್, ಒಂದೊಂದು ಅಪಾರ್ಟ್ಮೆಂಟ್.
ಕೊಡ್ತಾ ಇದ್ದಾರೆ. ಓಕೆ ಓಕೆ
ದಯವಿಟ್ಟು ಸಪೋರ್ಟ್ ಮಾಡಿ. ಆಮೇಲೆ ಸರ್ ಇನ್ನೊಂದು ಹೇಳ್ಬೇಕಂದ್ರೆ, ಈಗ ನಾವೇ ಮಾಡಿದ್ವಲ್ಲ ಸರ್, ನೋಡಿ ಸರ್, ಇದು ಈಗ ನಾವು ಇದು ನಾವೇ ಮಾಡಿದ ಮನುಷ್ಯರು ತಿಂದ್ರು ಇದು ಸರ್.
ಹಾ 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 ಹಾ, ನೋಡ್ತಾ ಇದ್ರಲ್ಲ ವೀಕ್ಷಕರೇ, ನಿಮ್ಮ ಕಣ್ಣ ಮುಂದೆನೆ ಅಂತಂದ್ರೆ ತಿಂದು ತೋರಿಸ್ತಾ ಇದಾರೆ.
ನೋಡಿ ಸರ್,
ಮೆಕ್ಕೆಜೋಳ ಮತ್ತೆ ಸಾಯಿಲ್ ಇಂದ ಅಂತಂದ್ರೆ ತಯಾರು ಮಾಡಿರುವಂತಹ ಒಂದು ಪ್ಲಾಸ್ಟಿಕ್ ಅನ್ನ ತಿಂದು ತೋರಿಸ್ತಾ ಇದ್ದಾರೆ. ಕವರ್, ಸಾರಿ ಪ್ಲಾಸ್ಟಿಕ್ ಅಂತ ಹೇಳಬಾರ್ದು ಇದನ್ನ, ಕವರ್ ಅಂತಂದ್ರೆ ತಿಂದು ತೋರಿಸ್ತಾ ಇದ್ದಾರೆ ನಿಮ್ಮ ಕಣ್ಣ ಮುಂದೆನೆ. ಆ, ನೋಡಿದ್ರಲ್ಲ ಯಾವ ರೀತಿಯಾಗಿ ಅರ್ಧ ಕವರ್ ತಿಂದಿದ್ದಾರೆ. ಯಾರು ಕೂಡ ಪ್ಲಾಸ್ಟಿಕ್ ಅನ್ನ ತಿನ್ಲಿಕ್ಕೆ ಸಾಧ್ಯನಾ? ನೀವೆಲ್ಲಾದ್ರೂ ನೋಡಿದೀರಾ ತಿಂದು ತೋರಿಸುವಂತದ್ದು? ಅದು ನಿಜಕ್ಕೂ ಕೂಡ ಸಾಧ್ಯ ಇಲ್ಲ, ಅಸಾಧ್ಯವಾದಂತದ್ದು. ಹೌದಲ್ವಾ ಸರ್?
ನೋಡಿ ಸರ್, ಚಟ್ನಿ ಸಾಂಬಾರ್ ಚಟ್ನಿ ಎಲ್ಲ ಮೇಲ್ಗಡೆಯಿಂದ ನೀವು ಬಿಸಾಕಿದ್ರು ಒಡೆಯಲ್ಲ ಸರ್.
ಓಕೆ ಓಕೆ ನೋಡಿ ವೀಕ್ಷಕರೇ, ಇಲ್ಲಿ ಮೇಲಿಂದ ಅವ್ರು ಬೇಕಾದ್ರೆ ಬಿಸಾಕಿದ್ದಾರೆ, ನಾನು ಇದನ್ನ ನೆಲಕ್ಕೆ ಹೊಡಿತೀನಿ ನೋಡಿ, ಒಡೆಯೋದಿಲ್ಲ, ಏನೂ ಕೂಡ ಆಗೋದಿಲ್ಲ.
ನೋಡಿ ಸರ್.
ಎಷ್ಟು ಗಟ್ಟಿಯಾಗಿರುವಂತದ್ದು. ಹೋಟೆಲ್ ಅವರು ಅಂತಂದ್ರೆ ಇದನ್ನ ಬಳಸಬಹುದು, ಬಿಸಿ ಪದಾರ್ಥಗಳನ್ನ ಹಾಕ್ಬೋದು, ಅನ್ನ ಸಾಂಬಾರ್ ಚಟ್ನಿ ಇನ್ನೇನಾದ್ರೂ ಎಕ್ಸೆಟ್ರಾ ಎಕ್ಸೆಟ್ರಾ ಏನ್ ಬೇಕಿದ್ರು ಇದನ್ನ ಹಾಕಿ ಅಂತಂದ್ರೆ ಬಳಕೆ ಮಾಡಬಹುದು, ಅಷ್ಟು ಕ್ವಾಲಿಟಿ ಇರುವಂತದ್ದು.
ಎಸ್ ಸರ್. ನೋಡಿ ಸರ್, ಈಗ ಇದು ನೀವು ಎಲ್ಲಿ ನೋಡಿರ್ತೀರ ಎಲ್ಲಿ ನೋಡಿರ್ತೀರ ಹೇಳಿ ಸರ್ ಇದು? ಹಾ ಹೇಳಿ, ಯಾರು ಯಾರು ಯಾರಿಗೆ ಗೊತ್ತಿದೆ ಇದು? ಏನಿಲ್ಲ ಸರ್, ಇದು ಜಸ್ಟ್ ಇದು ನೀವು ಎಗ್ ರೈಸ್ ಹಾಕೋ ಹೊತ್ತಿಗೆ, ಆಮೇಲೆ ಇಡ್ಲಿ ಪಾರ್ಸಲ್ ಮಾಡೋ ಹೊತ್ತಿಗೆ ಅದೆಲ್ಲ ಪ್ಲೇಟ್ ಮೇಲೆ ಹಾಕಿ ಎಲ್ಲ ಕೊಡ್ತಾ ಇರ್ತಾರೆ. ಸೊ ಅದೆಲ್ಲ ಪ್ಲಾಸ್ಟಿಕ್, ಇದು ಯಾವುದೇ ತರ ಪ್ಲಾಸ್ಟಿಕ್ ಅಲ್ಲ. ಆಮೇಲೆ ಇದು ಗ್ರಾಸರಿ ಶಾಪುಗೆ, ಇದು ಗ್ರಾಸರಿ, ಆಮೇಲೆ ಸಾಂಬಾರು ಚಟ್ನಿ ಹಾಕಕ್ಕೆ, ಆಮೇಲೆ ಇದು ಬ್ಯಾಗ್ಸು ಒಂದ್ ಕೆಜಿದ ಅಪ್ ಟು ಇಪ್ಪತ್ತೈದು ಕೆಜಿವರೆಗೆ ಇದು ಪಾರ್ಸಲ್ ಮಾಡಕ್ಕೆ, ಈ ತರ ಇಷ್ಟೆಲ್ಲ ನಮ್ಮ ಟೋಟಲ್ ಒಂದು ಹತ್ತರಿಂದ ಹನ್ನೆರಡು ಐಟಮ್ಸ್ ಇದೆ
ಓಕೆ ಸರ್, ಈಗ ನಮ್ಮ ವೀಕ್ಷಕರು ಕೂಡ ವಿಡಿಯೋ ನೋಡ್ತಾ ಇರುವಂತವ್ರು ಈ ಒಂದು ಕವರ್ನ ಅವ್ರು ತರಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮಲ್ಲಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಯಾವ ತರ ಇರುತ್ತೆ ಸರ್?
ಸರ್. ಅವರು ಒಂದ್ ಕೆಜಿ ತಗೊಳ್ಳಿ, ನೂರು ಟನ್ ತಗೊಳ್ಳಿ, ಎಷ್ಟೇ ತಗೊಳ್ಳಿ, ನಾವು ಟ್ರಾನ್ಸ್ಪೋರ್ಟ್ ಮಾಡಕ್ ರೆಡಿ ಇದ್ದೀವಿ ಸರ್.
ಹಾ sir. Okay sir.
ಒಂದ್ ಕೆಜಿ ತಗೊಂಡ್ರು ನಾವು ನಿಮಗೆ ಎಲ್ಲೇ ಇರಲಿ, all over all over Karnataka ಎಲ್ಲೇ ಇರಲಿ, ನಾವು ಡೆಲಿ ನಿಮಗೆ ಡೆಲಿವರಿ ಕೊಡ್ತೀವಿ ಸರ್.
Okay sir. Okay sir. Okay okay sir.
ಅದ್ರದ್ದೇನು ನಮಗೆ Issue ಇಲ್ಲ.
Okay
but ನಿಮಗೆ ಬ್ರ್ಯಾಂಡಿಂಗ್ ಬೇಕಂತ ಅಂತ ಹೇಳಿದ್ರೆ ಇದ್ರ ಮಿನಿಮಮ್ ಇದು ಸೆವೆಂಟಿ ಕೆಜಿ ಇದ್ರೆ ಮಾತ್ರ ಬ್ರ್ಯಾಂಡಿಂಗ್ ಮಾಡ್ಕೊಡ್ತೀವಿ ಸರ್.
okay okay sir.
ಅದಕ್ಕಿಂತ ಕಡಿಮೆ ಇದ್ರೆ ನಮ್ಮ ಮಷಿನ್ ವರ್ಕ್ ಆಗಲ್ಲ.
Okay
so ಅದ್ರಗೋಸ್ಕರ ಸೆವೆಂಟಿ ಕೆಜಿ ಬ್ರ್ಯಾಂಡಿಂಗ್ ಇದ್ರೆ ನಾವು ಮಾಡೋಕೆ ready ಇದ್ದೀವಿ.
okay ಓಕೆ ಸರ್, ಆವಾಗಲೇ ಒಂದು ಆಫರ್ ಕೂಡ ಹೇಳ್ತಾ ಇದ್ರಿ, ಏನ್ sir offer?
ಎಸ್ ಸರ್. ಈಗ ಅಶ್ವಮೇಧ ಅಶ್ವಮೇಧ ಚಾನಲ್ ಕಡೆಯಿಂದ ಬಂದ್ರೆ ಸರ್, ನಾವೆಲ್ಲ ಪ್ರಿಂಟಿಂಗು ಪ್ರಿಂಟಿಂಗ್ charge ಮಾಡ್ಕೊಡಲ್ಲ sir, ನಿಮಗೆ free of cost printing charge ಮಾಡ್ಕೊಡ್ತೀವಿ.
Okay sir. Okay okay sir. ನೋಡಿ ವೀಕ್ಷಕರೇ, ಅಶ್ವಮೇಧ ಚಾನಲ್ ಯಾರು ನೋಡ್ಕೊಂಡು ಬರ್ತಾರೋ ಅವರಿಗೆ ಏನಂತಂದ್ರೆ ಅಬೌಟ್ ಸೆವೆಂಟಿ ಕೆಜಿ ಯಾರು ತಗೊಳ್ತಾರೆ ಅಂದ್ರೆ ಸೆವೆಂಟಿ ಕೆಜಿ ಅಂತ ಹೇಳಿದ್ರೆ ಮಿನಿಮಮ್ ಒಂದು ಮೂರ್ ಸಾವಿರ ಕವರ್ ಆಗ್ಬೋದು, ಮೂರ್ ಸಾವಿರ ಕವರ್ ಆಗ್ಬೋದು.
Yes sir,
ಮೂರ್ ಸಾವಿರ ಕವರ್ಗಳನ್ನ ಯಾರು ತಗೋತಾರೋ ಅಶ್ವಮೇಧ ಚಾನಲ್ ಕಡೆಯಿಂದ ಬಂದ್ರೆ ಅವರಿಗೆ ಅಂತಂದ್ರೆ ಈ ಲೋಗೋವನ್ನ ಫ್ರೀ ಆಗಿ ಕೊಡ್ ಹಾಕಿಸ್ ಕೊಡ್ತಾರೆ ನಿಮ್ಗೆ. ಇದನ್ನ ಇನ್ನೊಂದ್ಸರಿ ನೋಡ್ಕೊಂಬಿಡಿ, ಅವ್ರ ಕಡೆಯಿಂದ ಇನ್ನೊಂದ್ಸರಿ ಕೇಳ್ಕೊಂಬಿಡಿ.
yes sir. ಇದು ಸರ್ ಬ್ರ್ಯಾಂಡಿಂಗ್ ಏನಿರುತ್ತಲ್ಲ ಸರ್, ನಾವು Branding charge ಮಾಡಲ್ಲ ನಿಮಗೆ, free of cost branding charge.
Okay sir. Okay, Ashwamedha channel ಕಡೆಯಿಂದ
Ashwamedha channel ಕಡೆಯಿಂದ ಬಂದ್ರೆ branding free of cost ಹಾಕೊಡ್ತೀವಿ ನಾವು.
free. Okay ಓಕೆ ಸರ್, ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಯಾವ ತರ ಸಂಪರ್ಕ ಮಾಡೋದು ಸರ್?
Minimum seventy K G order ಕೊಡ್ಬೇಕು ಸರ್. ಎಸ್ ಸರ್. ಈ ನಮ್ದು ಆಲ್ರೆಡಿ ನಮ್ಮ ನಂಬರ್ ಇದೆ ಸರ್, ಆಲ್ರೆಡಿ ಹೋಗ್ತಾ ಇರುತ್ತೆ. ಎರಡು ನಮ್ಮ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ, ಅವ್ರು ನಮ್ಮ ಫೋನ್ ಪಿಕ್ ಮಾಡಿ ನಿಮ್ಗೆ ಏನೇನು ಡಾಟ್ ಏನೇನು ಬೇಕು ಎಲ್ಲ ನಾವು ಮಾಹಿತಿ ಕೊಡ್ತಾರೆ.
ಓಕೆ ಓಕೆ ಆಮೇಲೆ ಅವರಿಗೆ ಎಷ್ಟು ಕೆಜಿ ಬೇಕು ಅನ್ನೋಂಥದ್ದನ್ನ ಅಲ್ಲೇ ಬುಕ್ ಮಾಡಿಸ್ಬೇಕು ಸರ್.
ಎಲ್ಲ ಥರ ಹೇಳಿ ಎಲ್ಲ ಥರ ನಿಮಗೆ. ಎಸ್ ಸರ್, ಎಲ್ಲ ಬುಕ್ ಮಾಡಿಸ್ತೀವಿ.
ಓಕೆ ಸರ್, ಈಗ ಎಷ್ಟು ದಿನಗಳ ಮುಂಚೆನೆ ನಾವು ಆರ್ಡರ್ ಕೊಡ್ಬೇಕು ಸರ್?
ಎಸ್ ಸರ್.
ಈಗ
ಇಲ್ಲ, ನೀವು ಯಾವಾಗಾದ್ರೂ ಆರ್ಡರ್ ಕೊಟ್ಟರೆ ವಿದಿನ್ ಟೂ ಡೇಸಲ್ಲಿ ನಾವು ಡಿಸ್ಪ್ಯಾಚ್ ಮಾಡ್ತೀವಿ ಸರ್.
ಕೇವಲ ಎರಡು ದಿನದಲ್ಲಿ ಅಂತಂದ್ರೆ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕವರ್ನ ನೀವು ಡಿಸ್ಪ್ಯಾಚ್ ಮಾಡ್ತೀರಿ.
ಎಸ್ ಸರ್. ಹ್ಞೂ ಎಸ್.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಪರಿಸರ ಉಳಿಸುವಂತಹ ಸಲುವಾಗಿ ಅಂತಂದ್ರೆ ಸರ್ಕಾರ ಸಾಕಷ್ಟು ಶ್ರಮ ಪಡ್ತಾ ಇದೆ. ಇದೀಗ ಅಂತದಕ್ಕೆ ಇವರು ಕೂಡ ನಮ್ಮ ರೋಹಿತ್ ಸರ್ ಕೂಡ ಕೈ ಜೋಡಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಪರಿಸರವನ್ನ ಉಳಿಸೋದಕ್ಕೆ ಸಾಕಷ್ಟು ನಾನಾ ರೀತಿಯಂತ ಕಸರತ್ತುಗಳನ್ನ ಮಾಡ್ತಾರೆ. ಅದರಲ್ಲಿ ಇದು ಒಂದು ಕೂಡ.
ಆ, ಇವತ್ತು ಇಂತಹ ಒಂದು ಪ್ರಾಡಕ್ಟ್ ಅನ್ನ ತಯಾರು ಮಾಡಿ ಮಾರುಕಟ್ಟೆಗೆ ಬಿಡ್ತಾ ಇರುವಂತದ್ದು ತುಂಬಾ ಆ, ಹೆಮ್ಮೆಯ ವಿಚಾರ ಮತ್ತೆ ಸಂತಸವಾದಂತಹ ವಿಚಾರ. ಆ, ಸರ್, ಇಂತಹ ಒಳ್ಳೆ ಪ್ರಾಡಕ್ಟ್ ಅಂತಂದ್ರೆ ನಮ್ಮ ಜನರಿಗೆ ಪರಿಚಯಿಸಿರುವಂತದ್ದು ತುಂಬಾ ಆ, ಒಳ್ಳೆ ಕೆಲಸ ಸರ್.
Yes sir.
ಒಂದು ಒಳ್ಳೆ ಮಾಹಿತಿ ಕೊಟ್ಟರೆ ತುಂಬಾ ಧನ್ಯವಾದಗಳು sir.
Thank you sir, thank you. Yes sir, yes sir, okay.
Okay sir, thank you.